Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕೋಳಿ ಸಾಕಣೆ ಈ ಕುರಿತು ಡಾಕ್ಟರ್ ಕೆಎ ಪ್ರಸನ್ನ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕಿನ ಪಶುಪಾಲನೆ ಮತ್ತು ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಡಾಕ್ಟರ್ ಕೆ ಎ ಪ್ರಸನ್ನ ಅವರು. ನಮಸ್ಕಾರ ಡಾಕ್ಟರ್ ಪ್ರಸನ್ನ ಅವರೇ.
ಸೊ ನಮಸ್ಕಾರ ಸರ್.
ಮೊದಲಿಗೆ ಕೊಡಗು ಜಿಲ್ಲೆಯನ್ನು ತೆಗೆದುಕೊಂಡ್ರೆ ಇಲ್ಲಿ ಒಂದು ರೀತಿ ಚದುರದಂತೆ ಮನೆಗಳಿದ್ದಾವೆ, ಮತ್ತು ಒಂದೊಂದು ಪ್ರತ್ಯೇಕ ಕುಟುಂಬಗಳಿರ್ತವೆ.
ಹ್ಞೂ ಹ್ಞೂ
ಇಲ್ಲಿ ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆ ಮಾಡೋದು ಬಹಳ ಒಂದು ರೀತಿ ಅನುಕೂಲ ಅಲ್ವೇ?
ಹೌದು, ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥ ಪ್ರಧಾನವೇ.
ಹಾಂ.
ಇಲ್ಲಿ ನಮಗೆ ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ ಗಿರಿರಾಜ ಕೋಳಿಗಳಿದ್ದಾವೆ. ಈ ಗಿರಿರಾಜ ಕೋಳಿಗಳು ಅಂದರೆ ಇದೇನು ನೋಡಲಿಕ್ಕೆ ನಮ್ಮ ನಾಟಿ ಕೋಳಿಗಳ ಥರ ಬಣ್ಣ ಬಣ್ಣದ ಪಕ್ಕಗಳು ಅವು ಆಗಿ ಕಾಣ್ತಾ ಇರ್ತವೆ.
ಹಾಂ, ಹ್ಞೂ. ಹ್ಞೂ. ಹ್ಞೂ.
ಬಟ್ ಆದರೆ ಗಿರಿರಾಜ ಕೋಳಿಗಳು ಬ್ರಾಯ್ಲರ್ ಕೋಳಿಗಳಿದ್ದಾವೆ.
ಹ್ಞೂ. ಹ್ಞೂ.
ಅದರಲ್ಲಿ ಇರ್ತಕ್ಕಂಥ ಪ್ರಭೇದಗಳನ್ನೇ ಆರಿಸ್ಕೊಂಡು ನಮಗೆ ಬೇಕಾದಂಥ ನಮಗೆ ಬೇಕಾದಂಥ ನಾಟಿ ಕೋಳಿಗಳ ಥರ ಕಲರು ಅಥವಾ ಮೊಟ್ಟೆ ಮೊಟ್ಟೆದು ಕಲರ್ ಇರ್ಬೋದು, ಮೊಟ್ಟೆ ಬ್ರೌನ್ ಎಗ್ಸ್ ಇರುತ್ತೆ ಇದರಲ್ಲಿ, ಆ ಥರ ಪ್ರಭೇದಗಳನ್ನು ಅದನ್ನು ಪಡ್ಕೊಂಡಿದ್ದೇವೆ.
ನಾಟಿ. ಹ್ಞೂ. ಹ್ಞೂ.
ಇವು ನಾಟಿ ಕೋಳಿಗಳಿಗಿಂತ ಉತ್ಪಾದನೆಯಲ್ಲಿ ಇದು ಯಾವುದು ಮೊಟ್ಟೆ ಉತ್ಪಾದನೆ ಇರ್ಬೋದು.
ಹ್ಞೂ.
ನಾಟಿ ಕೋಳಿಗಳು ಅರವತ್ತರಿಂದ ಎಪ್ಪತ್ತು ಮೊಟ್ಟೆಯನ್ನು ಒಂದು ವರ್ಷಕ್ಕೆ ಕೊಟ್ಟರೆ, ನಮ್ಮ ಗಿರಿರಾಜ ಕೋಳಿಗಳು ನೂರ ಇಪ್ಪತ್ತರಿಂದ ನೂರೈವತ್ತು ಮೊಟ್ಟೆಯನ್ನು ಕೊಡ್ತವೆ.
ಹ್ಞೂ. ಗಿರಿರಾಜ್. ಓಹೋ.
ಹಾಗೆ ಬೆಳವಣಿಗೆ ಕೂಡ ಎಂಟು ವಾರದಲ್ಲಿ ಎರಡು ತಿಂಗಳಿನಲ್ಲಿ ನಮ್ಮ ನಾಟಿ ಕೋಳಿಗಳು ಒಂದು ಐನೂರಿಂದ ಆರುನೂರು ಗ್ರಾಮ್ ಬೆಳೆದರೆ ಇವುಗಳು ಒಂದು ಪಾಯಿಂಟ್ ಮೂರರಿಂದ ಒಂದು ಪಾಯಿಂಟ್ ಐದು ಕೆ ಜಿವರೆಗೂ ಬೆಳೀತದೆ.
ಹ್ಞೂ. ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಹಾಗೆಯೇ ಒಂದು ವರ್ಷದಲ್ಲಿ ಮೊಟ್ಟೆ ಕೂಡ ನಾನು ಹೇಳಿದೆ ನೂರ ಇಪ್ಪತ್ತರಿಂದ ನೂರೈವತ್ತು ಮೊಟ್ಟೆ ನೀಡ್ತವೆ.
ಹ್ಞೂ. ಹ್ಞೂ.
ಮತ್ತು ಇವು ನಮ್ಮ ಎಲ್ಲ ವಾತಾವರಣಕ್ಕೆ ಹೊಂದಿಕೊಳ್ತವೆ. ನಮ್ಮ ನಾಟಿ ಕೋಳಿಗಳ ಥರ ನಮ್ಮಲ್ಲಿ ಇರ್ತಕ್ಕಂಥ ಏನು ಕೃಷಿ ಉತ್ಪನ್ನಗಳು, ನಮ್ಮ ಉಳಿಕೆ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಕೆ ಮಾಡಿಕೊಂಡು ಜೊತೆಗೆ ಸ್ವಲ್ಪ ನಾವು ಸಮತೋಲನ ಆಹಾರವನ್ನು ಕೂಡ ಕೊಡಬೇಕಾಗುತ್ತೆ.
ಹ್ಞೂ. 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 ಹಾಂ.
ಅದು ಕೊಡೋದ್ರಿಂದ ನಾವು ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಸುಲಭ ಆಗುತ್ತೆ.
ಹ್ಞೂ.
ಮತ್ತು ಇವಕ್ಕೇನು ತುಂಬ ಇದು ಸೊಫಿಸ್ಟಿಕೇಟೆಡ್ ಆಗಿ ಏನು ಬೇಕಾಗಿಲ್ಲ.
ಹ್ಞೂ. ಹ್ಞೂ.
ಮತ್ತು ಇದನ್ನು ನಾವು ನಮ್ಮ ರೈತರು ಇಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನಾವು ರೈತರಿಗೆ ಹೇಳೋದಾದರೆ ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆ ಮಾಡ್ತಾ ಇರ್ತಾರೆ.
ಹ್ಞೂ.
ಒಂದು ಸ್ವಲ್ಪ ಶೇಡ್ ನೆಟ್ ಹಾಕ್ಕೊಂಡು ಒಂದು ಕಾಲು ಎಕರೆ ಜಾಗ ಅಂತ ಕಡೆ ಎಲ್ಲ ಕೋಳಿ ಕೋಳಿಗಳನ್ನ ಶೇಡ್ ನೆಟ್ ಹಾಕೊಂಡು ಸಾಕ್ತಾ ಇರ್ತಾರೆ.
ಹ್ಞೂ. ಹಾಂ. ಹ್ಞೂ.
ಯಾವುದೋ ಒಂದು ಹಳೆ ಒಂದು ಮನೆ ಇರುತ್ತೆ, ಆ ಮನೆಗಳಲ್ಲಿ ಅದನ್ನು ಕೋಳಿ ಉಳ್ಕೊಳ್ಳಿಕ್ಕೆ ಅಲ್ಲಿರುತ್ತೆ, ಅಲ್ಲಿ ಸ್ವಲ್ಪ ಫೀಡ್ ಕೂಡ ಹಾಕ್ತಾ ಇರ್ತಾರೆ.
ಹಾಂ. ಹ್ಞೂ.
ಹಾಗೆ ಹಗಲೊತ್ತಲ್ಲಿ ಮೇಯ್ಕೊಂಡು ಬರ್ತಾ ಇರ್ತವೆ.
ಹ್ಞೂ.
ಜೊತೆಗೆ ಸ್ವಲ್ಪ ಮನೇಲಿ ಇರ್ತಕ್ಕಂಥ ಸೊಪ್ಪು ತರಕಾರಿ ವೇಸ್ಟ್ಗಳನ್ನು ಕೂಡ ಹಾಕ್ಬೋದು, ತ್ಯಾಜ್ಯ ಪದಾರ್ಥಗಳಿಂದ ಅದನ್ನು ಕೂಡ ಹಾಕ್ಕೊಂಡು ಪದಾರ್ಥಗಳು ಹಾಕ್ಬೋದು.
ಅಳಿದುಳಿದ ಆಹಾರ ಪದಾರ್ಥಗಳು ಮತ್ತು ಕಾಳು.
ಜೊತೆಗೆ ಸ್ವಲ್ಪ ಸಮತೋಲನ ಆಹಾರವನ್ನು ಮಾತ್ರ ಕೊಡಬೇಕಾಗತ್ತೆ.
ಓಹೋ!
ಹ್ಞೂ
ಏನು ನಮ್ಮ ಈ ಕೋಳಿ ಸಾಕಾಣಿಕೆ ಬಳಸ್ತೀವಿ.
ಪೌಲ್ಟ್ರಿ ಪೌಲ್ಟ್ರಿ ಫೀಡ್ ಹೌದು. ಕೋಳಿ ಸಾಕಾಣಿಕೆಯಲ್ಲಿ ನಾವು ಸಹ ರೈತರಲ್ಲಿ ಸಮಸ್ಯೆಗಳು ಕಾಣ್ತಾ ಇರ್ತೀವಿ.
ಹ್ಞೂ. ಹ್ಞೂ.
ಯಾಕಂದರೆ ಅವ್ರು ಕೋಳಿಗಳನ್ನ ಸಾಕ್ತಾ ಇರ್ತಾರೆ, ಬಟ್ ಅವರು ಬಂದು ಹೇಳ್ತಾರೆ ಕೋಳಿಗಳನ್ನು ಸಾಕಷ್ಟು ನಾವು ನಮ್ಮ ಆಹಾರ ಪದಾರ್ಥ ಹಾಕ್ತೀವಿ, ಆದರೂ ಕೂಡ ಬೆಳವಣಿಗೆ ಇಲ್ಲ, ಕಾಲು ಕುಂಟು ಇಂಥವೆಲ್ಲ ಸಮಸ್ಯೆಗಳು ಬಂದಿದೆ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ. ಹ್ಞೂ.
ಬಟ್ ಅದಕ್ಕೆ ನಾವು ಈ ಒಂದು ಸಮತೋಲನ ಆಹಾರವನ್ನು ಹಾಕಲೇಬೇಕು. ಕೋಳಿಗಳು ತುಂಬ ಸ್ಪೆಸಿಫಿಕ್ ಅವು.
ಹ್ಞೂ.
ಆಹಾರದಲ್ಲಿ ಏನೇ ಸ್ವಲ್ಪ ನಾವು ಬೇಕಾದಂಥ ಪೌಷ್ಟಿಕಾಂಶ ಸಿಗ್ ಸಿಗಿರಲಿಲ್ಲ ಅಂದ್ರೂ ತಕ್ಷಣ ಅದರಲ್ಲಿ ಕಾಣುತ್ತೆ.
ಹ್ಞೂ.
ಯಾಕಂದರೆ ಅಷ್ಟೊಂದು ಶೀಘ್ರಗತಿಯಲ್ಲಿ ಬೆಳೀತಾ ಇರ್ತವೆ.
ತೋರಿಸ್ ಪರಿಣಾಮ.
ಈಗ ನಾವು ಹೇಳಿದಾಗೆ ಅಷ್ಟೊಂದು ಶೀಘ್ರಗತಿಯಲ್ಲಿ ಬೆಳೀತಾ ಇರೋ ಪ್ರಾಣಿಗಳಿಗೆ ನಾವು ಆಹಾರದಲ್ಲಿ ಬೇಕಾದಂಥ ಪೌಷ್ಟಿಕಾಂಶ ಒದಗಿಸದೇ ಇದ್ದರೆ ಅದರದ್ದು ನ್ಯೂನತೆಯನ್ನು ತಕ್ಷಣ ಅದು ಪ್ರದರ್ಶನ ಮಾಡ್ತವೆ.
ಹ್ಞೂ. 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 ಮತ್ತು ಆಹಾರದಲ್ಲಿ ಹೆಕ್ಕಿ ಹೆಕ್ಕಿ ತಿಂತಾ ಇರ್ತಾವು.
ಹೌದು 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 ಹೌದು
ಅದೊಂದು. ಮತ್ತು ಕೃಷಿ ಪ್ರಧಾನವಾದ ಜಿಲ್ಲೆ ಆಗಿರೋದ್ರಿಂದ ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆಗೆ ಒಂದು ರೀತಿ ಬಹಳ ಅವಕಾಶ ಇದೆ.
ಹ್ಞೂ ಹ್ಞೂ
ತಾವು ಹೇಳಿದಾಗೆ ಬೆಳಗ್ಗೆ ಹೊತ್ತು ಅವೆಲ್ಲ ಜಮೀನಲ್ಲಿ ತೋಟದಲ್ಲಿ ಮೇಯ್ಕೊಂಬರ್ಬೋದು.
ಹೌದು ಹೌದು ಹೌದೌದು. ರಾಜ ಕೋಳಿಗಳು ವಿದೇಶಿ ಕೋಳಿಗಳ ಕೋಳಿಗಳ ಪ್ರಭೇದಗಳಾದ್ರಿಂದ ಹೊರಟು ಫ್ರೀಯಾಗಿ ಬಿಟ್ಟು ಸಾಕು ಸ್ವಲ್ಪ ಕಷ್ಟ.
ಹ್ಞೂ.
ಯಾಕಂದರೆ ಕೋಳಿಗಳು ಮತ್ತು ಅದು ನಾಯಿಗಳಿಗೆ ಮತ್ತು ಬೇರೆ ಕಾಡು ಪ್ರಾಣಿಗಳಿಗೆ ಆಹಾರ ಆಹಾರ ಆಗ್ಬಿಡ್ತವೆ.
ಹಾಂ. ಹ್ಞೂ. ಹಾಂ. ಅದೊಂದು ಅಪವಾದ ಇದೆ.
ಹಾಂ ಹಾಂ ಹೌದು ಹೌದು
ಈ ಗಿರಿರಾಜ ಸ್ವಲ್ಪ ದೇಹದ ತೂಕ ಹೆಚ್ಚಿರೋದ್ರಿಂದ ಈ ನೈಸರ್ಗಿಕ ಶತ್ರುಗಳಿಗೆ ಬೇಗ ಸಿಗಾಕೊಳ್ಳುತ್ತೆ ಅಂತ.
ಹೌದು ಹೌದು ಬೇಗ ಸಿಕ್ಕಾಕೊಳ್ತೇವೆ. ಹೌದು, ಯಾಕಂದರೆ ಅವು ಬೆಳೆದ ಕೋಳಿಗಳು ಆರರಿಂದ ಎಂಟು ತಿಂಗಳಲ್ಲಿ ಎರಡು ಕೆ ಜಿ ಎರಡೂವರೆ ಕೆ ಜಿ ಮೇಲೆ ಬೆಳೀತವೆ.
ಹಾಂ. ಹ್ಞೂ.
ಒಂದು ವರ್ಷ ಸಾಕಿದ್ರೆ ಮೂರು ಕೆ ಜಿ ಮೂರುವರೆ ಕೆ ಜಿ ಅಲ್ಲಿವರೆಗೂ ಬೆಳೀತವೆಲ್ಲ.
ಹಾಂ. ಹ್ಞೂ.
ಹಾಗಾಗಿ ಅವಕ್ಕೆ ಸ್ವಲ್ಪ ಫಾಸ್ಟಾಗಿ <laughs> ಮುಗಿಯೋದಿಲ್ಲ, ಸ್ವಲ್ಪ ನಾಯಿಗಳಿಗೆ ಅವಕ್ಕೆ ತುತ್ತಾಗುವಂಥ ಸಂದರ್ಭ ಇರ್ತದೆ.
ಹ್ಞೂ. ಹ್ಞೂ.
ಅದನ್ನು ನಾವೊಂದು ಎನ್ಕ್ಲೋಷನಲ್ಲಿ ಸಾಕಬೇಕಾಗುತ್ತೆ.
ಅಂದರೆ ಒಂದು ಸುತ್ತ ಒಂದು ಸಣ್ಣ ತಂತಿ ಬೇಲಿ ರೀತಿ ಹಾಕು, ಪಂಜರ ಪಂಜರದ ರೀತಿ ಹಾಕ್ಕೊಂಡು ಮೇಲ್ಗಡೆ ಒಂದು ಶೇಡ್ ನೆಟ್ ಹಾಕ್ಕೊಂಡ್ರೆ.
ಒಂದು ಶೇ ಒಂದು ಶೇಡ್ ನೆಟ್ಟು ಒಂದು ಒಂದು ಶೇಡ್ ನೆಟ್ ಶೇಡ್ ನೆಟ್ ಹಾಕೊಂಡು ಹಾಕ್ಕೊಂಡು ಕೂಡ ಸಾಕು.
ಅದರಲ್ಲೇ ಸ್ವಲ್ಪ ಆಹಾರನೂ ಕೊಟ್ಕೊಂಡು ನೀರು ಕೊಟ್ಕೊಂಡು
ಹೌದು, ನೀರು ಸಾಕಷ್ಟು ಒಳ್ಳೆ ನೀರು ಕೂಡ ಕೊಡಬೇಕಾಗುತ್ತೆ. ನೀರು ನೀರು ಭಾರಿ ಪ್ರಾಮುಖ್ಯ.
ಹ್ಮ್. ಇನ್ನೊಂದೇನು ಅಂದರೆ ಕೋಳಿಗಳು ಸ್ವಲ್ಪ ಅಡ್ಡಾಡಿದರೆ ಬೇಗ ಕೊಬ್ಬಲ್ಲ ಅಥವಾ ದೇಹ ತೂಕ ಬರೋದಿಲ್ಲ ಅಂತಲೂ ಹೇಳ್ತಾರೆ.
ಹ್ಞೂ ಅಲ್ಲ, ನಮಗೆ ಈಗ ಕೋಳಿ ಸಾಕಾಣಿಕೆ ಮಾಡೋದ್ರಲ್ಲಿ ಮುಖ್ಯ ಉದ್ದೇಶ ಆದಷ್ಟು ಆಹಾರವನ್ನು ಸೇವಿಸಬೇಕು, ಅಷ್ಟೇ ನೀರನ್ನು ಸೇವಿಸಬೇಕು, ಹಾಗೇನೆ ತೂಕ ಕೂಡ ಬೆಳಿಬೇಕು ಅನ್ನೋದು ಉದ್ದೇಶ ನಮ್ಮದು.
ಹಾಂ ಹಾಂ ಹಾಂ
ಹಾಗಾಗಿ ನಾಟಿ ಕೋಳಿಗಳು ತಿರುಗಾಡ್ಕೊಂಡಿರ್ತವೆ, ಅವುಗಳ ಬೇಕಾದಷ್ಟಂತ ಎನರ್ಜಿಗಳನ್ನು ತಿರುಗಾಟದಲ್ಲಿ ವೇಸ್ಟ್ ಆಗುತ್ತೆ, ದೇಹ ತೂಕ ಬೆಳೆಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದೆ ಆಗ್ತವೆ.
ಹಾಂ.
ಹಾಗಾಗಿ
ಹಾಗಾಗಿ ಒಂದು ಪಂಜರದ ರೀತಿಯಲ್ಲೇ ಸಾಕಾಣಿಕೆ ಮಾಡೋದು.
ಹೌದು ಹೌದು. ಈಗ ಬ್ರಾಯ್ಲರ್ ಕೋಳಿ ಸಾಕುವಾಗ ನಾವು ಏನು ಅನ್ಕೊಳ್ತೀವಿ ಅಂದರೆ ಎಫ್ ಸಿ ಆರ್ ಅಂತ ಹೇಳಿ, ಫೀಡ್ ಕನ್ವರ್ಷನ್ ರೇಷಿಯೋ ಅಂತ, ಆಹಾರ ಪರಿವರ್ತನಾ ಸಾಮರ್ಥ್ಯ.
ಹ್ಮ್ ಹ್ಮ್. ಹಾಂ ಹ್ಮ್ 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 ಹ್ಮ್
ನಮಗಲ್ಲಿ ಎರಡು ಕೆ ಜಿ ಫೀಡ್ ತಿಂದರೆ ಆ ಕೋಳಿ ಒಂದು ಕೆ ಜಿಯಷ್ಟು ಮಾಂಸವನ್ನು ಅದರ ಮೈಗೆ ಸೇರಿಸ್ಕೋಬೇಕಾಗುತ್ತೆ. ಅದು ಉದ್ದೇಶ ಆಗುತ್ತೆ. ಇಲ್ಲಾಂದರೆ ಪಾಪ ಸಾಕಿರ್ತಕ್ಕಂಥ ರೈತರಿಗೆ ಲಾಭಾಂಶ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ರೂಮಲ್ಲಿ ದಪ್ಪ ಸದ್ಯದ ಪದ್ಧತಿ ಸಾಕಿದರೂ ಕೂಡ ಎಷ್ಟು ಬೇಕು ಅಷ್ಟು ಜಾಗದಲ್ಲಿ ಮಾತ್ರ ಬಿಡಬೇಕಾಗುತ್ತೆ.
ಹ್ಮ್
ದೊಡ್ಡ ಒಂದು ಕೊಠಡಿಯಲ್ಲಿ ನಾವು ಇಪ್ಪತ್ತೈವತ್ತು ಕೋಳಿಗಳು ಬಿಡೋದ್ರಿಂದ ತಾವು ಹೇಳಿದಾಗೆ ಅವು ತಿರುಗಾಡ್ಕೊಂಡೇ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ, ಅವು ಎನರ್ಜಿಯನ್ನು ವೇಸ್ಟ್ ಮಾಡ್ತೇವೆ.
ಹ್ಮ್ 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 ಹ್ಮ್.
ಅದು ಕೂಡ ನಮಗೆ ಏನು ಲಾಭದಾಯಕ ಅಲ್ಲ. ಈಗ ಒಂದು ಚದರಡಿ ಒಂದು ಕೋಳಿಗೆ ಲೆಕ್ಕ ಹಾಕ್ತೀವಿ ನಾವು. ನೂರು ಕೋಳಿ ಅಂದರೆ ಟೆನ್ ಬೈ ಟೆನ್ ಒಂದು ರೂಮಲ್ಲಿ ಬಿಡಬೇಕಾಗುತ್ತೆ.
ಹಾಂ ಹ್ಮ್
ಆವಾಗ ಏನಾಗುತ್ತೆ, ಕೋಳಿಗಳಿಗೆ ಎಷ್ಟು ಬೇಕಷ್ಟು ಜಾಗ ಇರುತ್ತೆ, ಬಟ್ ತುಂಬ ಏನು ಜಾಗ ಇರೋದಿಲ್ಲ.
ಹ್ಮ್ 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 ಹ್ಮ್.
ಅದರಲ್ಲಿ ತಿನ್ಕೊಂಡು ಅವು ಬೆಳವಣಿಗೆ ಆಗಬೇಕಾಗುತ್ತೆ.
ಗಿರಿರಾಜ ಕೋಳಿಗಳು ಸುಲಭವಾಗಿ ಕೈಗೆ ಸಿಗ್ತವೆ ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದನ್ನು ಬಿಟ್ಕೊಂಡ್ರೆ ಇನ್ನೂ ಆ ತಳಿಗಳಿದಾವ, ನಾಟಿ ಕೋಳಿ ರೀತಿ ತಳಿಗಳು?
ಎಲ್ಲ ಗಿರಿರಾಜ ಕೋಳಿಗಳಲ್ಲಿ ಆ ಕಡೆ ಕಂಪ್ಲೀಟ್ ಒಂದು ಲೇಯರ್ ಬರ್ಡು ಅಲ್ಲ, ಈ ಕಡೆ ಬ್ರಾಯ್ಲರು ಅಲ್ಲ.
ಹಾಂ
ಯಾಕಂದ್ರೆ ನಮಗೆ ಮಾಂಸ ಉದ್ದೇಶಕ್ಕೆ ಸಾಕ್ತೀವಿ ಅಂದಾಗ ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಡ್ಲಿಕ್ಕೆ ಹೋಗ್ಬೋದು.
ಹಾಂ ಹ್ಞೂ ಎರಡು ಉದ್ದೇಶಗಳಿಗೆ ಬರುತ್ತೆ.
ಹಾಗೆ ಹಾಂ, ಇದು ಏನಾದರೆ ಡ್ಯುಯಲ್ ಪರ್ಪಸ್. ಇದು ಬೇಕಾದಂಗೆ ಒಂದು ನೂರ ಇಪ್ಪತ್ತರಿಂದ ನೂರೈವತ್ತು ಮೊಟ್ಟೆಯನ್ನು ಕೊಡ್ತದೆ ವರ್ಷಕ್ಕೆ.
ಹ್ಞೂ ಹ್ಞೂ
ಹಾಗೆ ಒಂದು ಮೂರರಿಂದ ನಾಲ್ಕು ಕೆ ಜಿ ಮೇಲೆ ಬೆಳೀತದೆ.
ಹ್ಞೂ
ಹಾಗೆ ನಮಗೆ ಬೇಕಾದಂಥ ಒಂದು ಮಾಂಸ ಕೂಡ ಉತ್ಪಾದನೆ ಆಗುತ್ತೆ.
ಹ್ಞೂ
ಅದೇ ಮೊಟ್ಟೆ ಸಂಖ್ಯೆಗಳು ಜಾಸ್ತಿ ಆಗಬೇಕು ಅಂತ ಹೇಳಿದಾಗ ಸ್ವರ್ಣಧಾರ, ಕಾವೇರಿ ಅಂತ ಈ ಥರ ಪ್ರಭೇದಗಳಿದ್ದಾವೆ, ಅವುಗಳನ್ನ ಸಾಕ್ಬೋದು.
ಹ್ಞೂ. ಓಹೋ.
ಈ ಮೊಟ್ಟೆ ಕೋಳಿಗಳು ಸಾಮಾನ್ಯವಾಗಿ ತೂಕ ಕಡಿಮೆ ಬರುತ್ತದೆ. ಈಗ ನಾವೇ ಹೌದು ಹೌದು ಲೇಯರ್ ಬರ್ಡ್ಸ್ ಏನಿದೆ ಅವು ಎಪ್ಪತ್ತೆರಡು ವಾರ ಸಾಕಿದರೂ ಕೂಡ ಅವು ಒಂದೂವರೆ ಕೆ ಜಿಯಿಂದ ಮೇಲೆ ಏನು ವೆಯ್ಟ್ ಹೋಗಲ್ಲ, ಒಂದೂವರೆಯಿಂದ ಒಂದು ಆರುನೂರವರೆಗೂ ಹೋಗುತ್ತೆ ಅಷ್ಟೇ.
ಹಾಂ, ಮೊಟ್ಟೆಗಳು ಜಾಸ್ತಿ ಕೊಡ್ತವೆ. ಹ್ಞೂ ಹ್ಞೂ. ಹಾಂ, ಆದರೆ ಮೊಟ್ಟೆ ಹೆಚ್ಚಿಡ್ತವೆ.
ಮೊಟ್ಟೆ ಹೆಚ್ಚಿರುತ್ತೆ, ವೆಯ್ಟ್ ಜಾಸ್ತಿ ಆಗ್ತಿದ್ದಂಗೆ ಮೊಟ್ಟೆ ಸಂಖ್ಯೆ ಕಡಿಮೆ ಆಗುತ್ತೆ.
ಈಗ ಗಿರಿರಾಜ ನೂರಿಪ್ಪತ್ತರಿಂದ ನೂರೈವತ್ತು ಮೊಟ್ಟೆ ಕೊಡುತ್ತೆ ಅಂತ ಹೇಳಿದರೆ ಒಂದು ವರ್ಷಕ್ಕೆ.
ಹೌದು,
ಇವೆಷ್ಟು ಕೊಡ್ತವೆ ಸ್ವರ್ಣಧಾರ ಮತ್ತು ಕಾವೇರಿ?
ಸ್ವರ್ಣದ ಯೂಸ್ ಇನ್ನೂರವರೆಗೆ ಕೊಡ್ತದೆ.
ಒಂದು ಇನ್ನೂರವರೆಗೂ ಹೋದ. ಹಾಂ.
ಬಟ್ ನಮಗೆ ಈಗ ಲೇಯರ್ ಕೋಳಿಗಳು ಸಾಕಾಣಿಕೆ ಮಾಡಲಿಕ್ಕೆ ಅವಕಾಶ ಇತ್ತು ಅಂದರೆ ನಮಗೆ ವರ್ಷದಲ್ಲಿ ಮುನ್ನೂರು ಮೊಟ್ಟೆ ಕೊಡುವಂಥ ತಳಿಗಳಿದ್ದಾವೆ. ನಮಗೀಗ ಬಿ ವಿ ತ್ರೀ ಏಯ್ಟಿ ಅಂತ ಒಂದು ಮೊಟ್ಟೆ ತಳಿ ಇದೆ.
ಓ. ಹ್ಞೂ ಹ್ಞೂ
ಮತ್ತು ನಮ್ಮ ಬಿ ವಿ ತ್ರೀ ಮಾಮೂಲಿ ಬಿಳಿ ಕೋಳಿ ಫಾರ್ಮ್ಗಳಲ್ಲಿ ಕಾಣ್ತೀವಿ, Leghorn type of layers ಅದು ಅದು ವರ್ಷಕ್ಕೆ ಮುನ್ನೂರು ಮೊಟ್ಟೆಯನ್ನು ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಬಿ ವಿ ತ್ರೀ ಏಯ್ಟಿ ಕೂಡ ಲೆಗ್ಹಾರ್ನ್ ಅದರದ್ದೇ ಪ್ರಭೇದನೆ, ಬಟ್ ಏನಾದರೆ ಕಲರ್ ಲೇಯರ್ಸ್ ಇದು. ಇದು ಈಗ ನಮ್ಮ ಕೊಡಗುದಲ್ಲಿ ಸ್ವಲ್ಪ ಅಲ್ಲಿ ಒಂದಿಷ್ಟು ಜನ ಅದನ್ನು ಆಸಕ್ತಿ ವಹಿಸಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಮೊಟ್ಟೆ ಕೋಳಿಗಳನ್ನು ಯಾವಾಗಲೂ ಪಂಜರ ಪದ್ಧತಿ ಸಾಕಬೇಕಾಗುತ್ತೆ.
ಹ್ಞೂ.
ಅದರಲ್ಲಿ ಸಾಕಾಣಿಕೆ ಮಾಡಿ ಮತ್ತೆ ಅದಕ್ಕೆ ಸಮತೋಲನ ಆಹಾರವನ್ನೇ ಹಾಕಬೇಕಾಗುತ್ತೆ. ನಾವು
ಅಂದರೆ ಪಂಜರ ಪದ್ಧತಿಗೆ ಸ್ವಲ್ಪ ಬಂಡವಾಳ ಹೆಚ್ಚು ಬೇಕಾಗತ್ತೆ.
ಸ್ವಲ್ಪ ಹೆಚ್ಚಿನ ಬಂಡವಾಳ ಬೇಕಾಗುತ್ತೆ.
ಹಾಂ.
ಅದನ್ನು ಕೆ ಜಿಸ್ ಎಲ್ಲ ಮಾಡಬೇಕು ಬೇಕಾಗುತ್ತೆ.
ಹ್ಞೂ
ಒಂದೊಂದು ಕೆ ಜಿನಲ್ಲಿ ಆರರಿಂದ ಏಳು ಕೋಳಿಗಳಿರ್ತವೆ.
ಹ್ಞೂ
ಮತ್ತು ಕ್ಲೀನ್ ಮೊಟ್ಟೆಗಳು ಕಲೆಕ್ಟ್ ಮಾಡಲಿಕ್ಕೆ ಎಲ್ಲ ಅವಕಾಶ ಇರೋದ್ರಿಂದ ಪಂಜರ ಪದ್ಧತಿಯಲ್ಲಿ.
ಹ್ಞೂ
ಮತ್ತು ಸಾಮಾನ್ಯವಾಗಿ ಲೇಯರ್ ಬರ್ಡ್ಸ್ ಹಾಕ್ತಕ್ಕಂಥವ್ರು ಸಣ್ಣ ಪ್ರಮಾಣದ ಹೋಗೋದು ಕಡಿಮೆ.
ಅದೇ ಸ್ವಲ್ಪ ಅಟ್ಲೀಸ್ಟ್ ಐದು ಐದರಿಂದ ಹತ್ತು ಸಾವಿರ ಕನಿಷ್ಠ ಇಟ್ಕೊಂಡು ಸಾಕ್ತಕ್ಕಂಥದ್ದು ಇರ್ತದೆ. ಸಣ್ಣ ಪ್ರಮಾಣದಲ್ಲಿ ಮಾಡೋದಾದರೆ ನಮ್ಮಲ್ಲಿ ಬ್ರಾಯ್ಲರ್ ಕೋಳಿಗಳ ಸಾಕಾಣಿಕೆಗೆ ಒಳ್ಳೆಯದು ಒಳ್ಳೆಯದು.
ಹ್ಞೂ ಒಳ್ಳೆಯದು ಅಂತೀರಿ. ಹಾಂ, ಇನ್ನು ಈ ದಪ್ಪ ಸತ್ತೆ ಪದ್ಧತಿ ಅಂತ ಕೇಳ್ತಾ ಇರ್ತೀವಿ, ಆ ರೀತಿ ಅಂದರೆ ಏನು ಅಂತೀರಿ?
ಹೌದು, ಅದೇ ಕೋಳಿ ಸಾಕಾಣಿಕೆಯಲ್ಲಿ ಎರಡು ಪದ್ಧತಿ ಇರುತ್ತೆ. ಒಂದು ನಾನು ಆಗ ಹೇಳಿದೆ ಪಂಜರ ಪದ್ಧತಿ, ಇದರಲ್ಲಿ ನಾವು ಏನು ಮೊಟ್ಟೆ ಇಡ್ತಕ್ಕಂಥ ಲೇಯರ್ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಕ್ಕಂಥ ಪದ್ಧತಿ.
ಹಾಂ. ಹ್ಞೂ
ಇನ್ನೊಂದು ದಪ್ಪ ಸದ್ಧತಿ ಪದ್ಧತಿ ಅಂದರೆ ಡೀಪ್ ಲಿಟರ್ ಅಂತ.
ಹ್ಞೂ
ಈ ಪದ್ಧತಿಯಲ್ಲಿ ಕೋಳಿಗಳನ್ನು ಒಂದು ಚದರಡಿಗೆ ಒಂದು ಕೋಳಿಗೆ ಲೆಕ್ಕ ಹಾಕೊಂಡು ಆ ರೂಮ್ನಲ್ಲಿ ಕೆಳಗೆ ಭತ್ತದ ಹೊಟ್ಟು, ಉಮ್ಮಿ ಅಥವಾ ಮರದ ಹೊಟ್ಟಿರ್ಬೋದು, ಅದನ್ನು ಹರಡ್ಬಿಟ್ಟು ಅದರ ಮೇಲೆ ಕೋಳಿಗಳ ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಅದರ ಮೇಲೆ ಕೋಳಿಗಳನ್ನ ಬಿಡುವಂಥದ್ದು, ಅಲ್ಲಿ ಸಮತೋಲನ ಆಹಾರ ಮತ್ತು ನೀರನ್ನು ಅಲ್ಲೇ ಪೂರೈಸಿ ಅಲ್ಲೇ ಸಾಕ್ತಕ್ಕಂಥ ಪದ್ಧತಿ ಅದು.
ಹ್ಞೂ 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 ಕೊಡಬೇಕಾಗತ್ತೆ. ಹ್ಞೂ ಹ್ಞೂ ಎಷ್ಟು ದಿನಕ್ಕೊಂದ್ಸರಿ ಬದಲಾಯಿಸ್ಬೇಕಾಗತ್ತೆ ಅದನ್ನ, ಆ ದಪ್ಪ ಸತ್ತೆನ?
ಅದನ್ನು ಪದೇ ಪದೇ ಬದಲಾಯಿಸೋದಕ್ಕಿಂತನೂ ನಾವು ಒಂದು ಬ್ಯಾಚಿಗೆ ಒಂದು ಎರಡು ಸಲ ಮಾಡಬೇಕಾಗುತ್ತೆ ಅಷ್ಟೇ.
ಹಾಂ
ಅದನ್ನು ನಾವು ಯಾವಾಗಲೂ ಒಂದು ಮಿಕ್ಸ್ ಮಾಡಬೇಕಾಗುತ್ತೆ. ಈಗ ಕೋಳಿ ಹಿಕ್ಕೆ ಇರುತ್ತೆ, ಅದನ್ನು ನಾವು ಒಂದು ಕೋಲಲ್ಲಿ ಅಥವಾ ಕಾಲಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ.
ಹಾಂ ಹಾಂ ಹ್ಞೂ
ಮಿಕ್ಸ್ ಮಾಡೋದ್ರಿಂದ ತೇವಾಂಶ ಮಿಕ್ಸ್ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಮೇಲೆ ನಮ್ಮ ತೇವಾಂಶ ಹಂಗೆ ಹಿಂಗೆ ಬಾಕಿ ಉಳ್ಕೊಂಡು ಕೇಕಿಂಗ್ ಅಂತ ಹೇಳ್ತೀವಿ, ಎಲ್ಲ ಗಟ್ಟಿ ಆಗ್ಬೇಕಂತದ್ದು.
ಹ್ಞೂ ಹಾಂ, ಗಟ್ಟಿಯಾಗ್ಬಿಡುತ್ತೆ. ಹಾಂ.
ಅದಾದಾಗ ಕೆಲವು ಕಾಯಿಲೆಗಳು ಕೂಡ ಬರೋ ಚಾನ್ಸ್ ಇರ್ತದೆ.
ಹ್ಞೂ
ಯಾವುದು ಹಿಕ್ಕಿನಲ್ಲಿ ಮಾಯಿಶ್ಚರ್ ಜಾಸ್ತಿ ಆದಾಗ ಕೆಲವು ಕಾಕ್ಸಿಡಿಯೋಸಿಸ್ ಅಂತಕ್ಕಂಥ ಕಾಯಿಲೆ ಎಲ್ಲ ಬರೋ ಚಾನ್ಸ್, ರಕ್ತ ಭೇದಿ ಆಗುತ್ತೆ ಅದು, ಅದರಲ್ಲಿ ಸಾಕಷ್ಟು ಕೋಳಿಗಳು ಸಾವು ಕೂಡ ಆಗ್ತವೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದಕ್ಕೆ ನಾವು ಅದನ್ನು ಮಿಕ್ಸಿಂಗ್ ಮಾಡಬೇಕಾಗುತ್ತೆ.
ಹಾಂ
ಅದನ್ನು ದೊಡ್ಡ ಫಾರಮ್ಗಳಲ್ಲಿ ಒಂದು ಸಲ ಹಾಕಿದ ಮೇಲೆ ಒಂದು ಬ್ಯಾಚ್ ಮುಗಿಯೋ ಗಂಟು ಇಡ್ತಾರೆ, ಇಲ್ಲಾಂದ್ರೆ ಒಂದು ಒಂದು ತಿಂಗಳಲ್ಲಿ ಒಂದು ಸಲ ತೆಗೆದು ಇನ್ನೊಂದು ಸಲ ಪುನಃ ಇಡ್ಬೋದು.
ಹ್ಞೂ ಹ್ಞೂ ಒಂದು ಸ್ವಲ್ಪ ದಪ್ಪ ಹಾಕಿದ್ರೂ ಏನು ಪರವಾಗಿಲ್ಲ.
ತೊಂದರೆ ಏನಿಲ್ಲ, ಅದೇನು ಸಮಸ್ಯೆ ಏನಾಗೋದು ಸಮಸ್ಯೆ ಏನಾಗೋದಿಲ್ಲ.
ಹಾಂ, ದಪ್ಪ ಇದ್ದರೆ ಸ್ವಲ್ಪ ತೇವಾಂಶನೂ ಕೂಡ ಕಡಿಮೆ ಇರುತ್ತೆ,
ಅದು ತೇವಾಂಶ ಕಡಿಮೆ ಆಗುತ್ತೆ. ಮತ್ತು ತೇವಾಂಶ ಜಾಸ್ತಿ ಅಂತ ಹೆಂಗೇನಾದರೂ ನಾ ಹೇಳಾಗಲೂ ಹೇಳಿದಾಗೆ ಮಳೆಗಾಲದಲ್ಲಿ ನಮಗೆ ತೇವಾಂಶ ಜಾಸ್ತಿ ಇತ್ತು ಅಂದರೆ ಮಿಕ್ಸಿಂಗ್ ಮಾಡಿದಾಗ ಸ್ವಲ್ಪ ಸುಣ್ಣದಂಶ, ಸುಣ್ಣದ ಪುಡಿಯನ್ನು ಉದುರಿಸ ಉದುರಿಸೋದ್ರಿಂದ ಅದು ನೀರಿನಂಶ ಹೀರ್ಕೊಳ್ಳುತ್ತೆ.
ಉದುರಿಸ್ಬೇಕಾಗತ್ತೆ. ಹ್ಞೂ
ಹಾಗೆ ಒಂದು ಅದನ್ನು ಡ್ರೈ ಆಗಿಡ್ಲಿಕ್ಕೆ ಆಗುತ್ತೆ.
ಮತ್ತು ಒಂದ್ಸರಿ ಕೋಳಿ ಸಾಕಾಣಿಕೆ ಮುಗಿದ ಮೇಲೆ ಒಳ್ಳೆ ಗೊಬ್ಬರ ಆಗುತ್ತೆ ಅದು, ಉತ್ಕೃಷ್ಟವಾದ ಗೊಬ್ಬರ.
ಹೌದು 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 ಹೌದು
ಯಾಕೆಂದರೆ ಅದರಲ್ಲಿ ಹುಲ್ಲು ಇರುತ್ತೆ, ಕೋಳಿ ಹಿಕ್ಕೆನೂ ಇರುತ್ತೆ, ಸ್ವಲ್ಪ ಸುಣ್ಣದ ಅಂಶನೂ ಇರುತ್ತೆ.
ಹೌದು ಹಿಕ್ಕಿನಿರುತ್ತೆ. ಹೌದೌದು, ಕೋಳಿ ಹಿಕ್ಕಿನಲ್ಲಿ ಯೂರಿಕ್ ಆ್ಯಸಿಡ್ ಇರುತ್ತೆ. ಯೂರಿಕ್ ಆ್ಯಸಿಡು ಈಗ ಕೋಳಿಗೂಡಿನಲ್ಲಿ ಯೂರಿಕ್ ಆ್ಯಸಿಡ್ ಇದ್ದು ನೀರಲ್ಲಿ ಮಿಕ್ಸ್ ಆದಾಗ ಅಮೋನಿಯಲ್ ರಿಲೀಸ್ ಆಗುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಹಾಗಾಗಿ ನಾವು ಈ ಸುಣ್ಣಗಣ್ಣು ಹಾಕಿ ಅಲ್ಲಿ ಮಿಕ್ಸ್ ಮಾಡಿ ಇಡೋದ್ರಿಂದ ಡ್ರೈ ಆಗಿರುತ್ತೆ ಕೋಳಿ.
ಹ್ಞೂ ಹ್ಞೂ ಏನಂದರೆ ಸ್ವಲ್ಪ ಈ ಕೋಳಿ ಆಹಾರ ಸ್ವಲ್ಪ ವೇಸ್ಟ್ ಆಗ್ಬೋದು, ನಷ್ಟ ಆಗ್ಬೋದು ಅದರಲ್ಲಿ ಏನಾದರೂ ಅವು ಸರಿಯಾಗಿ ಅದನ್ನ ಬೀಳಿಸ್ಕೊಂಡ್ರೆ ದಪ್ಪಸತ್ತೆ ಪದ್ಧತಿಯಲ್ಲಿ.
ಕೋಳಿ ವೇಸ್ಟ್ ಆಹಾರ ಆಹಾರವೇನು ವೇಸ್ಟ್ ಆಗೋದಿಲ್ಲ.
ಹಾಂ,
ಆಹಾರ ಫೀಡರ್ಸ್ ಇರ್ತದೆ, ಫೀಡರ್ಲ್ಲಿ ಹಾಕಿ ಕರೆಕ್ಟ್ ನಿರ್ವಹಣೆ ಮಾಡಿದರೆ ಆಹಾರ ಏನು ಜಾಸ್ತಿ ಏನು ವೇಸ್ಟ್ ಆಗಲ್ಲ.
ಏನೇನಾಗಲ್ಲ. ಹಾಂ
ಬಟ್ ಬಿದ್ದಿದ್ದು ಸ್ವಲ್ಪ ವೇಸ್ಟ್ ಆಗ್ಬೋದು ಅಷ್ಟೇ. ಅದು ನಮ್ಮ ಗೊಬ್ಬರದಲ್ಲಿ ಹೋಗ್ಬೋದು.
ಹಾಂ, ನೀರನ್ನು ಕೂಡ ಕೊಡಲೇಬೇಕಾಗತ್ತೆ.
ನೀರು ಸಾಕಷ್ಟು ನೀರು ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ನೂರು ಗ್ರಾಮ್ ತಿನ್ನುವಂಥ ಕೋಳಿಗೆ ಇನ್ನೂರು ಎಮ್ ಎಲ್ ಅಷ್ಟು ನೀರು ಬೇಕಾಗುತ್ತೆ, ಡಬಲ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಶುದ್ಧವಾದ ನೀರನ್ನು ಪೂರೈಸಬೇಕಾಗುತ್ತೆ.
ಹ್ಞೂ
ಮತ್ತು ಈಗ ನೀರನ್ನು ಒಂದು ಎರಡು ಸರಿ ನಾವು ಬದಲಾಯಿಸಬೇಕಾಗುತ್ತೆ.
ಹ್ಞೂ
ಯಾಕಂದರೆ ಕೋಳಿಗಳು ಆಹಾರ ತಿಂದು ನೀರು ಕುಡಿಲಿಕ್ಕೆ ಹೋದಾಗ ಅದ್ರ ಮೇಲೆ ಹತ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು, ಕೋಳಿಗಳ ಹಿಕ್ಕೆಗಳನ್ನು ನೀರುಳ್ಳಿ ಮಿಕ್ಸ್ ಆಗ್ತಕ್ಕಂಥ ಇರ್ತದೆ.
ಹ್ಞೂ ಹ್ಞೂ
ಆಗ ಕೋಳಿ ಆ ನೀರನ್ನು ಮಾತ್ರ ನಾವು ಶುದ್ಧವಾಗಿಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಕೂಡ ಮುಂದೆ ಕೆಲವು ನಾವು ರೋಗಗಳ ಬಗ್ಗೆ ಚರ್ಚೆ ಮಾಡುವಾಗ ಮಾಡ್ತಾ ಮಾಡೋಣ. ಕೆಲವು ಕಾಯಿಲೆಗಳು ಕೂಡ ಅದರಿಂದ ಕೂಡ ನಮ್ಮ ನೀರಿನಿಂದ ಕೂಡ ಮೂಲಗಳು ಕೂಡ ಬರೋ ಅವಕಾಶ ಇರುತ್ತೆ.
ಹಾಂ ಹ್ಞೂ ಕೋಳಿ ಮನೆ ಅಂತಂದರೆ ನಾವು ಪ್ರತ್ಯೇಕವಾಗಿ ಏನಾದರೂ ಮಾಡ್ಕೋಬೇಕಾಗತ್ತಾ ಹೇಗೆ ಅದು?
ಹೌದು, ಸಾಮಾನ್ಯವಾಗಿ ಕೋಳಿ ಮನೆ ಅಂದಾಗ ಅದರದ್ದು ನೆಲ ಮಾಮೂಲಿ ಇರುತ್ತೆ, ಬಟ್ ಸೈಡ್ ಗೋಡೆಗಳು ಅರ್ಧ ಗೋಡೆ ಇರುತ್ತೆ, ಅರ್ಧ ಮೆಷನ್ ಹಾಕಬೇಕಾಗುತ್ತೆ, ಗಾಳಿ ಸಂಚಾರ ಚೆನ್ನಾಗಿರ್ಬೇಕಾಗುತ್ತೆ.
ಹ್ಞೂ. ಹ್ಞೂ. ಹಾಂ. ಹಾಂ ಹಾಂ. ಹ್ಞೂ.
ಮತ್ತು ಕೋಳಿಗೂಡು ಯಾವಾಗಲೂ ಈಸ್ಟ್ ವೆಸ್ಟ್ ಡೈರೆಕ್ಷನ್ ಕಟ್ಟಬೇಕಾಗುತ್ತೆ, ಪೂರ್ವ ಪಶ್ಚಿಮದಲ್ಲಿ ಮಾಡಬೇಕಾಗುತ್ತೆ.
ಹ್ಞೂ.
ಯಾಕಂದರೆ ಒಂದು ನೇರವಾದ ಬಿಸಿಲು ಮತ್ತು ಮಳೆ ಅವಾಯ್ಡ್ ಮಾಡಲಿಕ್ಕೆ ಕಟ್ಟಬೇಕಾಗುತ್ತೆ ಹೊಸದಾಗಿ ಪ್ರಾರಂಭ ಮಾಡೋದಾದರೆ.
ಹ್ಞೂ. ಬಿಸಿಲು ಬೀಳಬಾರ್ದು ಅಂತ. ಹ್ಞೂ.
ಮತ್ತು ಸೈಡ್ ಗೋಡೆ ಅರ್ಧ ಮೆಷನ್ ಹಾಕಬೇಕಾಗುತ್ತೆ, ಯಾಕಂದರೆ ಮತ್ತು ಕೋಳಿ ಗೂಡಿನ ಉದ್ದ ಎಷ್ಟು ಬೇಕಾದ್ರೂ ಉದ್ದ ಇರ್ಬೋದು, ಅದರ ಅಗಲ ಮಾತ್ರ ಇಪ್ಪತ್ತೈದು ಅಡಿಗಿಂತ ಜಾಸ್ತಿ ಇಡಬಾರ್ದು.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಯಾಕಂದರೆ ನಮಗೆ ಅಲ್ಲಿ ಕ್ರಾಸ್ ವೆಂಟಿಲೇಷನ್ ಬೇಕಾಗುತ್ತೆ.
ಹಾಂ.
ಒಂದು ಕಡೆಯಿಂದ ಗಂಧ ಗಾಳಿ ಇನ್ನೊಂದು ಕಡೆ ದಾಟಬೇಕಾಗುತ್ತೆ.
ಇನ್ನೊಂದು ಇದ್ರಲ್ಲಿ ಹೋಗು. ಹ್ಞೂ.
ಈಗ ಸಾಮಾನ್ಯವಾಗಿ ಹಳೆ ಮನೆಗಳನ್ನು ಏನಾದರೂ ನಾವು ಕೋಳಿ ಗೂಡಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದಾಗ ಒಂದು ಕಡೆ ಮಾತ್ರ ಕಿಟಕಿಗಳನ್ನ ಇಡ್ತಾರೆ ರೈತರು ಒಂದು ಅಂತಲ್ಲಿ.
ಹ್ಞೂ. ಹ್ಞೂ.
ಅಂಥ ಸಂದರ್ಭದಲ್ಲಿ ನಮಗೆ ಈ ಕ್ರಾಸ್ ವೆಂಟಿಲೇಷನ್ ಸಿಗೋದಿಲ್ಲ, ಆ ಪೂರ್ತಿ ಮೆಶೆ ಹೋಗುತ್ತೆ.
ಹಾಂ. ಎದುರು ಬದುರು ಕಿಟಕಿ ಇಟ್ಟಿರ್ಬೇಕಾ? ಹ್ಞೂ.
ಮಳೆಗಾಲದಲ್ಲಿ ಏನಾದರೂ ಸ್ವಲ್ಪ ತೇವಾಂಶ ಜಾಸ್ತಿ ಆಗುತ್ತೆ ಅಂದಾಗ ನಾವು ಕರ್ಟನ್ಗಳನ್ನು ಸೈಡಾಗಿ ಕವರ್ ಮಾಡ್ಕೋಬೋದು, ಅಥವಾ ಸಣ್ಣ ಮರಿಗಳು ಒಂದರಿಂದ ಆವಾಗ ಬೇಕಾದ್ರೆ ಸ್ವಲ್ಪ ಕವರ್ ಮಾಡ್ಕೋಬೋದು.
ಹ್ಞೂ. ಮತ್ತು ಚಳಿಗಾಲದಲ್ಲೂ ಮಾಡ್ಕೋಬೇಕಾ?
ಯಾಕಂದರೆ ಈ ಗಾಳಿ ಚೆನ್ನಾಗಿ ಬಂದು ನಾವು ಒಂದು ಕಡೆ ಬಂದು ಹೋಗಲಿಲ್ಲ ಅಂದರೆ, ನಾನು ಆವಾಗಲೇ ಹೇಳಿದಾಗೆ ಹಿಕ್ಕೆನಲ್ಲಿ ಇರ್ತಕ್ಕಂಥ ಯೂರಿಕ್ ಆ್ಯಸಿಡ್ಡು ಮತ್ತು ನೀರು ಮಿಕ್ಸ್ ಆದಾಗ ಅಮೋನಿಯಾ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಅಮೋನಿಯಾ ಗ್ಯಾಸ್ ಏನಾಗುತ್ತೆ, ಅದು ಕಣ್ಣಿಗೆಲ್ಲ ಉರಿ ಬರುವಂಥ ಸಂದರ್ಭ. ನಾವು ಕೂಡ ಮನೆಗೆ ಗುಡ್ಡೊಳಗೆ ಹೋದಾಗ ಕಣ್ಣು ಉರಿ ಆಗ್ತಾ ಇರ್ತದೆ.
ಹ್ಞೂ. ಓಹೋ.
ಆ ಥರ ಕೋಳಿಗಳಿಗೂ ಕೂಡ ಅದೇ ಅನುಭವ ಆಗುತ್ತೆ. ಅಲ್ಲಿ ಕೋಳಿಗಳ ಬೆಳವಣಿಗೆ ಕುಂಠಿತ ಆಗುತ್ತೆ.
ಹ್ಞೂ. ಹ್ಞೂ. ಉಷ್ಣಾಂಶನೂ ಕೂಡ ಕಾಪಾಡ್ಕೋಬೇಕಾಗತ್ತೆ, ವಿಶೇಷವಾಗಿ ಈ ಚಳಿಗಾಲದಲ್ಲಿ.
ಹೌದು, ಕೋಳಿ ಹೌದು, ಸಣ್ಣ ಮರಿಗಳು ಸಾಕಾಣಿಕೆ ಮಾಡುವಾಗ ನಾವು ಉಷ್ಣಾಂಶವನ್ನು ಕಾಪಾಡಬೇಕಾಗುತ್ತೆ.
ಅಂದರೆ ಎಷ್ಟು ದಿನದ ಮರಿಯಿಂದ ಪ್ರಾರಂಭ ಮಾಡ್ಬೋದು ಅಂತ?
ಮೊಟ್ಟೆ ಕೋಳಿಗಳನ್ನು ಬ್ರಾಯ್ಲರ್ ಕೋಳಿ ಇರ್ಬೋದು, ಒಂದು ದಿನದ ಮರಿಯನ್ನೇ ನಮ್ಮ ಹ್ಯಾಚರಿಯಲ್ಲಿ ಸಪ್ಲೈ ಮಾಡ್ತಕ್ಕಂಥದ್ದು.
ಮಾಂಸದ. ಹ್ಞೂ. ಹ್ಞೂ.
ಈ ಒಂದು ದಿನದ ಮರಿಯನ್ನು ತಂದು ನಾವು ಬೆಳಿಬೇಕಾಗುತ್ತೆ. ಆ ಒಂದು ದಿನದ ಮರಿಗಳು ತಂದಾಗ ಅವಕ್ಕೇನು ಫೆದರ್ಸು ಎಲ್ಲ ಬೆಳವಣಿಗೆ ಆಗಿರೋದಿಲ್ಲ.
ಹ್ಞೂ. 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 ಹ್ಞೂ.
ಅಂಥ ಸಂದರ್ಭದಲ್ಲಿ ಒಂದು ಸಣ್ಣ ರೂಮ್ನಲ್ಲಿ ಉಮ್ಮಿ ಹಾಕಿಬಿಟ್ಟು ಅದರ ಮೇಲೆ ಒಂದು ನ್ಯೂಸ್ ಪೇಪರ್ನ ಹರಡಿ ಅಲ್ಲಿ ಅಟ್ಲೀಸ್ಟ್ ಕರೆಂಟ್ ಅವಶ್ಯ ಬೇಕಾಗುತ್ತೆ.
ಹ್ಞೂ. ಹ್ಞೂ.
ಯಾಕಂದರೆ ಇನ್ಕ್ಯಾಂಡಿಸೆಂಟ್ ಬಲ್ಬ್ನಲ್ಲಾದರೂ ನಾವು ಹಿಟ್ ಮಾಡ್ಲಿಕ್ಕೆ ಬೇಕಾಗುತ್ತೆ.
ಹಾಂ. ಹಾಂ.
ಯಾಕಂದರೆ ಅಲ್ಲಿ ನಮಗೆ ಬೇಕಾಗಿದ್ದ ಬೆಳಕಿಗಿಂತನೂ ಆ ಶಾಖ ಇಂಪಾರ್ಟೆಂಟು.
ಹ್ಞೂ. ಶಾಖ ಶಾಖ.
ಈಗ ನೈಸರ್ಗಿಕವಾಗಿ ತಾಯಿ ಕೋಳಿ ಏನು ಮಾಡುತ್ತೆ, ಅದರ ರೆಕ್ಕೆಯೊಳಗೆ ಮರಿಗಳನ್ನು ಹಾಕ್ಕೊಂಡು ಏನು ಕಾವನ್ನು ಕೊಟ್ಟು ಪಾಲನೆ ಮಾಡ್ತದೆ.
ಹಾಂ. ಹ್ಞೂ. ಕಾವು ಕೊಡುತ್ತೆ. ಹ್ಞೂ.
ನಾವು ಆ ಕೃತಕವಾಗಿ ಆ ಒಂದು ಎನ್ವೈರನ್ಮೆಂಟನ್ನು ಇಲ್ಲಿ ಸಾಕಾಣಿಕೆ ಮಾಡುವಾಗ ಕೊಡಬೇಕಾಗುತ್ತೆ.
ಹ್ಞೂ. ಹಾಂ. ಎಷ್ಟು ದಿನ ಶಾಖ ಕೊಡಬೇಕಾಗತ್ತೆ ಹಾಗೇನೆ?
ನಾವು ಕನಿಷ್ಠ ಒಂದು ಎರಡು ವಾರದಿಂದ ಮೂರು ವಾರ ಕೊಡಬೇಕಾಗುತ್ತೆ.
ಹಾಂ ಹಾಂ. ಓ.
ಆಮೇಲೆ ತೊಂದರೆ ಇಲ್ಲ. ಆಮೇಲೆ ನಮಗೆ ಲೈಟಿಗೋಸ್ಕರ ಸಾಕಬೇಕಾಗುತ್ತೆ ಅಷ್ಟೇ.
ಹ್ಞೂ.
ಆ ಲೈಟನ್ನು ನೆಲದಿಂದ ಒಂದು ಎರಡು ಅಡಿಯೊಳಗೆ ನಾವು ಇಡಬೇಕಾಗುತ್ತೆ.
ಹ್ಞೂ.
ಅದನ್ನು ನಾವು ಕೋಳಿಗೂಡಲ್ಲಿ ಹೋದಾಗ ನಮ್ಗೆ ಗೊತ್ತಾಗುತ್ತೆ, ಈ ಶಾಖ ಕೋಳಿಗಳಿಗೆ ಸಾಕ ಅಥವಾ ಇದು ಜಾಸ್ತಿ ಆಯಿತಾ ಅಂತ ಗೊತ್ತಾಗುತ್ತೆ.
ಹ್ಞೂ. ಹಾಂ.
ಏನಾದರೆ ಸಾಮಾನ್ಯವಾಗಿ ನಾವು ಕೋಳಿ ಮರಿಗಳಿರ್ತಕ್ಕಂಥ ಕೋಣೆಯೊಳಗೆ ಹೋದಾಗ ಶಾಖ ಏನೋ ಕಡಿಮೆ ಇತ್ತು ಅಂದರೆ ನಾವು ಎಲ್ಲಿ ಬಲ್ಬ್ ಇಟ್ಟಿರ್ತೀವೋ ಆ ಬಲ್ಬ್ ಕೆಳಗೇನೆ ಎಲ್ಲ ಕೋಳಿ ಮರಿಗಳು ಬಂದು ಸೇರ್ಕೊ ಸೇರ್ಕೊಂಡ್ಬಿಟ್ಟಿರ್ತವೆ.
ಹ್ಞೂ. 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 ಸೇರ್ಕೊಂಡಿರ್ತವೆ. ಹಾಂ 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 ಹಾಂ.
ಆಯಿತು. ಅಥವಾ ಏನಾದರೂ ನಾವು ಇಟ್ಟಂಥ ಬಲ್ಬ್ದು ಶಾಖ ಜಾಸ್ತಿ ಆದರೆ ಆ ಬಲ್ಬ್ ಕೆಳಗೆ ಆ ಕೋಳಿ ಮರಿ ಇರೋದೇ ಇಲ್ಲ, ಎಲ್ಲ ಕೋಳಿಗಳು ಫುಲ್ ರೌಂಡ್ ಬೇರೆ ಕಡೆ ಹೋಗಿರ್ತವೆ, ಬೇರೆ ಕಡೆ ಸಹ ಚದುರಿಗಿರ್ತವೆ.
ಜಾಸ್ತಿ ಆಯಿತಾ? ಹಾಂ ಹಾಂ. ಹ್ಞೂ. ಹ್ಞೂ. ಹ್ಞೂ.
ರಾತ್ರಿ ಹೊತ್ತು ಏನಾದರೂ ಕರೆಂಟ್ ಹೋದಾಗ ಚಳಿಗೆ ಕೋಳಿಗಳು ಒಂದು ಮೂಲೆ ಹೋಗಿ ಸೇರ್ಕೊಂಡ್ಬಿಡ್ತವೆ.
ಹ್ಞೂ. ಹ್ಞೂ.
ಮೇಲೆ ಮೇಲೆ ಕೂತಾಗ ಕೆಳಗೆ ಇರ್ತಕ್ಕಂಥ ಕೆಲವು ಕೋಳಿ ಮರಿಗಳು ಸಾವನ್ನಪ್ಪುವಂಥ ಸಂದರ್ಭ ಇರ್ತವೆ.
ಹ್ಞೂ. ಹ್ಞೂ.
ಹಾಗಾಗಿ ನಮಗೆ ಒಂದು ಫಸ್ಟ್ ವೀಕಲ್ಲಿ ನೈಂಟಿ ಫೈವ್ ಡಿಗ್ರಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ನೈಂಟಿ ಡಿಗ್ರಿ ಫ್ಯಾರನೈಟು, ಹಾಗೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ.
ಹ್ಞೂ. ಫ್ಯಾರನೀಟ್. ಹ್ಞೂ. ಹ್ಞೂ.
ಅದನ್ನೇನು ನಾವು ಟೆಂಪ್ರೇಚರ್ ಮೆಷರ್ ಮಾಡಬೇಕಂತಿಲ್ಲ.
ಹ್ಞೂ.
ನಾನು ಆವಾಗಲೇ ಹೇಳಿದಾಗೆ ಬಲ್ಬನ್ನು ನೋಡಿದ್ರೆ ಸಾಕು.
ಹಾಂ.
ಈಗ ಚಳಿ ಜಾಸ್ತಿ ಇದೆ ಅಂತ ಅನಿಸಿದಾಗ ಬಲ್ಬನ್ನು ಸ್ವಲ್ಪ ಕೆಳಗೆ ಇಳಿಸ್ಬೇಕಾಗುತ್ತೆ.
ಹ್ಞೂ.
ಸೆಕೆ ಜಾಸ್ತಿ ಇದೆ ಅಂತ ಹೇಳಿದಾಗ ಈ ಒಂದು ಹಾಕಿರೋ ಬಲ್ಬನ್ನು ಸ್ವಲ್ಪ ಮೇಲೆ ಎತ್ತಿ ಕಟ್ಟಬೇಕಾಗುತ್ತೆ ಅಷ್ಟೆ.
ಮೇಲಕ್ಕೆ ಎತ್ತಬೇಕು ಅಷ್ಟೇ. ಹಾಂ ಹಾಂ.
ಇಷ್ಟು ನಿರ್ವಹಣೆ ಮಾಡೋದ್ರಿಂದ ಅದು ರೈತರೇ ಅದನ್ನು ಮಾಡ್ಕೊಳ್ತಕ್ಕಂಥದ್ದು. ಅದೇನು
ಮತ್ತೆ ಈ ಆಹಾರ ಕೊಡ್ತೀವಲ್ಲ ನಾವು ಕೋಳಿ ಆಹಾರ, ಅದು ಮೊಟ್ಟೆ ಕೋಳಿಗಳಿಗೆ ಮತ್ತು ಈ ಮಾಂಸದ ಕೋಳಿಗಳಿಗೆ ಬೇರೆ ಬೇರೆ ಆಗಿರುತ್ತೆ.
ಹ್ಞೂ ಹ್ಞೂ ಖಂಡಿತ ಬೇರೆ ಬೇರೆ ಆಹಾರಗಳೇ ಇರುತ್ತೆ.
ಹ್ಮ್.
ಯಾಕಂದರೆ ಮೊಟ್ಟೆ ಕೋಳಿಗಳಿಗೆ ಕೊಡ್ತಕ್ಕಂಥ ಆಹಾರನೇ ಬೇರೆ, ಮತ್ತು ಮಾಂಸ ಕೋಳಿಗಳು.
ಹ್ಮ್.
ನಾನು ಮಾಂಸದ ಕೋಳಿಗಳ ಬಗ್ಗೆ ಹೇಳ್ತಾ ಇದ್ದೆ, ಅವು ಅಷ್ಟೊಂದು ಶೀಘ್ರಗತಿಯಲ್ಲಿ ಬೆಳೀತಾ ಇರ್ತವೆ.
ಹ್ಮ್. ಹ್ಮ್.
ಮೂವತ್ತೈದು ಗ್ರಾಮ್ ಇರ್ತಕ್ಕಂಥ ಕೋಳಿ ಮೂವತ್ತೈದು ದಿನದಲ್ಲಿ ಒಂದೂವರೆ ಕೆ ಜಿ ಬೆಳಿಬೇಕಂದ್ರೆ ಅದಕ್ಕೆ ಬೇಕಾದಂಥ ಪೌಷ್ಟಿಕಾಂಶಗಳು ಬೇಕು, ಪೌಷ್ಟಿಕಾಂಶಗಳು ಸಾಕಷ್ಟು ಪ್ರೋಟೀನ್ ಬೇಕು.
ಹ್ಮ್. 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 ಸಾಕಷ್ಟು ಪ್ರೋಟೀನು ಇರಬೇಕು, ಶಕ್ತಿನೂ ಇರಬೇಕು.
ಆ ಫೀಡ್ನಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ಪ್ರೋಟೀನ್ ಇರಬೇಕಾಗುತ್ತೆ, ಮೂರು ಸಾವಿರ ಕಿಲೋ ಕ್ಯಾಲರೀಸ್ ಅಷ್ಟು ಎನರ್ಜಿ ಇರಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಕೋಳಿ ಆಹಾರದಲ್ಲಿ ಶೇಕಡ ಒಂದು ನಲವತ್ತರಿಂದ ಐವತ್ತು ಭಾಗದಷ್ಟು ಜೋಳ ಇರುತ್ತೆ, ಹಲ್ಲು ಜೋಳ.
ಹ್ಮ್. ಹ್ಮ್.
ಮತ್ತು ಉಳಿದಂತೆ ಒಂದು ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಹಿಂಡಿಗಳಿರ್ತವೆ. ಹಿಂಡಿಗಳಲ್ಲೂ ಕೂಡ ಒಂದೇ ಥರ ಹಿಂಡಿ ಇರೋಲ್ಲ, ಮೂರು ನಾಲ್ಕು ಥರ ಹಿಂಡಿ ಇರುತ್ತೆ.
ಹ್ಮ್.
ಮೀನು ಹಿಂಡಿ ಇರುತ್ತೆ, ಕೆಲವೆಲ್ಲ ಅಮೈನೋ ಆಸಿಡ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ ಅದು ಪುಕ್ಕಗಳ ಬೆಳವಣಿಗೆಗೆ.
ಹ್ಮ್. ಹ್ಮ್.
ಮಿಥಿಯೋನಿನ್ ಅಂತಕ್ಕಂಥ ಅಮೈನೋ ಆಸಿಡ್ ಅದಕ್ಕೆ ಕೋಳಿಗಳ ಒಂದು ಪುಕ್ಕ ಬೆಳವಣಿಗೆ ತುಂಬ ಅವಶ್ಯಕತೆ ಇರುತ್ತೆ.
ಹ್ಮ್. ಹ್ಮ್.
ಅವೆಲ್ಲ ಇರೋದ್ರಿಂದ ಮೀನು ಮತ್ತು ಸೋಯಾ ಅವರೆ ಹಿಂಡಿ, ಕಡಲೆ ಹಿಂಡಿ, ಸನ್ಫ್ಲವರ್ ಹಿಂಡಿ, ಹೀಗೆ ತರಾವರಿ ಹಿಂಡಿಗಳು ಕೂಡ ಮಿಕ್ಸ್ ಮಾಡಬೇಕಾಗುತ್ತೆ ಇದರಲ್ಲಿ ಕೋಳಿ ಆಹಾರ ಇರುತ್ತೆ.
ಹ್ಮ್. ಹಾಂ.
ಬಟ್ ರೈತರು ಯಾವುದೇ ಕಾರಣಕ್ಕೂ ಕೋಳಿ ಆಹಾರವನ್ನು ಸ್ವತಃ ತಯಾರಿಸಿ ಪ್ರಯತ್ನ ಪಡಲಿಕ್ಕೆ ಹೋಗಬಾರ್ದು.
ಹಾಂ.
ಯಾಕಂದ್ರೆ ನಾನು ಆವಾಗಲೇ ಹೇಳಿದಾಗೆ ತುಂಬ ಸೂಕ್ಷ್ಮವು.
ಹಾಂ. ಹ್ಮ್.
ಯಾವುದೇ ಒಂದಿಷ್ಟು ಪೋಷಕ ಕಡಿಮೆ ಆದರೂ ಕೂಡ ಆ ಬ್ಯಾಚ್ ಪೂರ್ತಿ ಅವರಿಗೆ ಲಾಭ ಕಳೆದೋಗುತ್ತೆ, ಅವರಿಗೆ ಲಾಸ್
ಹ್ಮ್. ಹಾಂ. ಅಮ್ಮಮ್ಮ ಅಂದ್ರೆ ನಾವು ಒಂದು ಆರು ವಾರದಲ್ಲಿ ಮಾರಾಟ ಮಾಡ್ತೀವಿ ಮಾಂಸದ ಕೋಳಿನ.
ಮಾರಾಟ ಮಾಡ್ತಕ್ಕಂಥದ್ದು ಅಷ್ಟೇ ಅಷ್ಟೇ
ಯಾಕೆಂದರೆ ತಡವಾದಂತೆಲ್ಲ ಮತ್ತೆ ನಮಗೆ ಆಹಾರದ ಖರ್ಚು ಜಾಸ್ತಿ ಬರುತ್ತೆ.
ಜಾಸ್ತಿ ಆಗುತ್ತೆ. ಹೌದು, ಆರನೇ ವಾರದಲ್ಲಿ ಕೋಳಿಗಳು ನೂರಿಪ್ಪತ್ತು ನೂರ ಮೂವತ್ತು ಗ್ರಾಮಷ್ಟು ತಿಂತಾ ಇರ್ತವೆ.
ಹ್ಮ್.
ಮತ್ತು ಆರು ವಾರ ಕಳೆದ ಮೇಲೆ ಆ ತಿಂತಕ್ಕಂಥ ಆಹಾರಕ್ಕೂ ಅವು ಬರ್ತಕ್ಕಂಥ ತೂಕದ ಒಂದು ಹೆಚ್ಚುವರಿ ತೂಕಕ್ಕೂ ಸಮಾನಾಂತರವಾಗಿರೋದಿಲ್ಲ.
ಹ್ಮ್. ಹ್ಮ್.
ಮತ್ತು ಆರು ವಾರದಲ್ಲೇ ಯಾಕೆ ಕೊಡಬೇಕು ಅಂತಕ್ಕಂಥ ಇದ್ರೆ, ಒಂದೂವರೆ ಕೆ ಜಿ ಇದ್ದಾಗ ಸಾಧಾರಣ ಒಬ್ಬರು ಮನೆಗೆ ಮಾಂಸ ತಗೊಂಡೋದ್ರು ಕೂಡ ಒಂದು ಕೆ ಜಿಯಿಂದ ಒಂದು ಕೆ ಜಿ ಇನ್ನೂರು ಅಷ್ಟು ಸಿಗುತ್ತೆ.
ಹ್ಮ್. ಹ್ಮ್.
ಅದೊಂದು ಮಾರ್ಕೆಟಿಂಗ್ ಕರೆಕ್ಟ್ ಏಜ್ ಅದು.
ಹಾಂ, ತೂಕನೂ ಕರ ಸರಿಯಾಗಿರುತ್ತೆ.
ಅದು ಕರೆಕ್ಟಾಗಿ ತೂಕ ಕರೆಕ್ಟ್ ಆಗುತ್ತೆ. ಈಗ ನಾಲ್ಕೈದು ಕೆ ಜಿ ಬೆಳೆದಾಗ ಒಂದು ಮನೆಗೆ ತಗೊಂಡು ಹೋಗುವಷ್ಟು ಆಗೋದಿಲ್ಲ ಅದು.
ಹಾಂ. ಹ್ಮ್. ಹ್ಮ್.
ಅದನ್ನು ನಾವು ಹಂಚ್ಕೋಬೇಕಾಗುತ್ತೆ, ಅರ್ಧ ಅರ್ಧ ಅರ್ಧ.
ಅಂದರೆ ಈ ಮೊಟ್ಟೆ ಕೋಳಿಗಳಿಗೆ ಬೇರೆ ರೀತಿಯ ಆಹಾರ ಇರುತ್ತೆ.
ಆ ಮೊಟ್ಟೆಗಳ ಆಹಾರ ಬೇರೆ ರೀತಿ ಇರುತ್ತೆ. ಅದರಲ್ಲಿ ಮೂರು ಥರ ಆಹಾರ ಇರುತ್ತೆ.
ಹ್ಮ್.
ಈಗ ಬ್ರಾಯ್ಲರ್ ಕೋಳಿಗಳಲ್ಲಿ ಬ್ರಾಯ್ಲರ್ ಸ್ಟಾರ್ಟರು ಮತ್ತು ಬ್ರಾಯ್ಲರ್ ಫಿನಿಷರು ಎರಡು ಥರ.
ಹ್ಮ್.
ಈಗ ನಾನು ಹೇಳ್ತಾ ಇದ್ದಿದ್ದು ಫಸ್ಟು ಮೂರು ವಾರಕ್ಕೆ ಬ್ರಾಯ್ಲರ್ ಸ್ಟಾರ್ಟರ್ ಕೊಡ್ತೀವಿ, ಅದಾದಮೇಲೆ ಬ್ರಾಯ್ಲರ್ ಫಿನಿಷರ್ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇಪ್ಪತ್ತೊಂದು ದಿನದವರೆಗೂ ಬ್ರಾಯ್ಲರ್ ಸ್ಟಾರ್ಟರ್ ಇರುತ್ತೆ.
ಹ್ಮ್.
ಅದರಲ್ಲಿ ಹೆಚ್ಚುವರಿ ಫೀಡ್ನ ಕಾಂಪೋಸಿಷನ್ ಸೇಮ್ ಇರುತ್ತೆ.
ಹ್ಮ್.
ಬಟ್ ಬ್ರಾಯ್ಲರ್ ಸ್ಟಾರ್ಟರ್ನಲ್ಲಿ ಯಾವಾಗಲೂ ದೊಡ್ಡ ದೊಡ್ಡ ಜೋಳದ ಕೆಲೆ ಇರೋಲ್ಲ, ಸಣ್ಣ ಸಣ್ಣ ಫೈನಾಗಿ ಪೌಡ್ರ್ ಮಾಡಿರ್ತಾರೆ, ಸಣ್ಣ ಮರಿಗಳಿರೋದ್ರಿಂದ.
ಹಾಂ. ಹ್ಮ್.
ಮತ್ತು ಇಪ್ಪತ್ತೊಂದು ದಿನದ ನಂತರ ಕೊಡ್ತಕ್ಕಂಥ ಆಹಾರದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳು ಜೋಳಗಳಿರ್ತದೆ.
ಸ್ವಲ್ಪ ಹ್ಮ್.
ಬಟ್ ಎರಡು ಕೂಡ ಪ್ರೋಟೀನ್ಗಳು ಇರುತ್ತೆ. ಅದರಲ್ಲಿ ಸ್ವಲ್ಪ ಎನರ್ಜಿ ಜಾಸ್ತಿ ಇರುತ್ತೆ.
ಹ್ಮ್.
ಬೆಳವಣಿಗೆ ಆಗ್ತಿರೋ ಸಣ್ಣ ಕೋಳಿಗಳಿಗೆ ಪ್ರೋಟೀನ್ ಬಳಸಬೇಕಾಗುತ್ತೆ.
ಹೌದು. ಹ್ಮ್.
ಫಿನಿಷರ್ ರೇಷನಲ್ಲಿ ಒಂದು ಸ್ವಲ್ಪ ಪ್ರೋಟೀನ್ ಕಮ್ಮಿ ಮಾಡಿ ಎನರ್ಜಿ ಜಾಸ್ತಿ ಇರುತ್ತೆ.
ಮೊಟ್ಟೆ ಕೋಳಿಗಳಿಗೆ ಬೇರೆ ಇದೆ.
ಮೊಟ್ಟೆ ಕೋಳಿಗಳಿಗೆ ಅದು ಚಿಕ್ಕ ರೇಷನ್ ಬರುತ್ತೆ ಸಣ್ಣ ಮರಿಗಳಿಗೆ, ಆಮೇಲೆ ಗ್ರೋಯರ್ ರೇಷನ್ ಬರುತ್ತೆ, ಆಮೇಲೆ ಲೇಯರ್ ರೇಷನ್ ಬರುತ್ತೆ.
ಹ್ಮ್. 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 ಓಹೋಹೋ! ಹ್ಮ್.
ಮೂರು ಥರ ರೇಷನ್ ಬರುತ್ತೆ.
ಹ್ಮ್.
ಸಣ್ಣ ಮರಿಗಳಿಗೆ ಬೆಳವಣಿಗೆಗೆ ಬೇಕಾದಂಥದ್ದು ಹದಿನೆಂಟರಿಂದ ಹತ್ತೊಂಬತ್ತು ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥದ್ದು ಕೊಡ್ತೀವಿ.
ಹ್ಮ್.
ಗ್ರೋಯರ್ ರೇಷನ್ ಅಂದರೆ ಎಂಟು ವಾರದಿಂದ ಹತ್ತೊಂಬತ್ತು ವಾರದವರೆಗೂ, ಇಪ್ಪತ್ತನೇ ವಾರದಿಂದ ಮೇಲಕ್ಕೆ ಅದನ್ನು ಲೇಯರ್ ರೇಷನ್ಗೆ ಚೇಂಜ್ ಮಾಡ್ತೀವಿ.
ಹ್ಮ್. ಹ್ಮ್.
ಅಲ್ಲಿ ಗಂಟ ಬೇಕಾದ್ರೆ ಕೋಳಿಗಳನ್ನ ದಪ್ಪ ಪದ್ಧತಿ ಪದ್ಧತಿಯಲ್ಲಿ ಸಾಕೊಂಡಿರ್ಬೋದು ಸಣ್ಣ ಮರಿಗಳನ್ನು.
ಹ್ಮ್, ಹ್ಮ್. ಹ್ಮ್.
ಇಪ್ಪತ್ತನೇ ವಾರದಲ್ಲಿ ಕೆ ಜಿಗಳಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಅಲ್ಲಿ ಅದು ಕ್ಯಾಲ್ಸಿಯಂ ರಿಕ್ವೈರ್ಮೆಂಟ್ ತುಂಬ ಬೇಕಾಗುತ್ತೆ.
ಓಕೆ. ಹ್ಮ್.
ಯಾಕಂದರೆ ಅಲ್ಲಿ ಏನೋ ಸ್ವಲ್ಪ ನಾವು ಕ್ಯಾಲ್ಸಿಯಂ ಹೆಚ್ಚಿಗೆ ಕಮ್ಮಿ ಆದ್ರೂ ಚಲ್ಲೆ ಸೆಗ್ಗಾಗ ಶುರು ಮಾಡಿಬಿಡ್ತೇವೆ, ತೊಗಲು ಮೊಟ್ಟೆ ಹಾಕೋಕೆ ಶುರು ಮಾಡಿಬಿಡ್ತೇವೆ.
ಹ್ಮ್. ಅದೇ ತೊಗಲು ಮೊಟ್ಟೆ ಅಂತಾರೆ. ಹ್ಮ್.
ಹಾಗಾಗಿ ನಾವು ಅಲ್ಲಿ ಒಂದು ನಾಲ್ಕು ಪರ್ಸೆಂಟ್ ಅಷ್ಟು ಕ್ಯಾಲ್ಸಿಯಮನ್ನೇ ಮೇಂಟೈನ್ ಮಾಡಬೇಕಾಗುತ್ತೆ.
ಹ್ಮ್.
ಹಾಗಾಗಿ ಲೇಯರ್ ರೇಷನ್ನೇ ಬೇರೆ ಇರುತ್ತೆ.
ಹ್ಮ್.
ಈಗ ಐದರಿಂದ ಹತ್ತು ಇಪ್ಪತ್ತು ಸಾವಿರ ಕೋಳಿಗಳು ಸಾಕ್ತಕ್ಕಂಥವ್ರು ಲೇಯರ್ಸಲ್ಲಿ ಮಾಡ್ಕೊಳ್ತಾರೆ.
ಹಾಂ. ಹ್ಮ್. ಹ್ಮ್.
ಬ್ರಾಯ್ಲರ್ಸಲ್ಲಿ ಸಾಧಾರಣವಾಗಿ ಯಾರು ಒಂದು ಕೂಡ ಅವ್ರು ಹೋಗಿ ಮಾಡಕ್ಕೆ ಹೋಗಲ್ಲ.
ಹ್ಮ್.
ದೊಡ್ಡ ಪ್ರಮಾಣದಲ್ಲಿ ಈಗ ನಾನು ಇಂಡಸ್ಟ್ರಿ ಅಂತ ಹೇಳಿದೆ, ಆ ಥರ ಮಾಡಿದವರು ಮಾತ್ರ ಅವರು ಮಾತ್ರ ಏನಾದ್ರು ಫೀಡ್ ಫಾರ್ಮುಲೇಷನ್ ಮಾಡಿ ಟ್ರೈ ಮಾಡ್ಬೋದು ಅಷ್ಟೇ.
ಹ್ಮ್.
ಇನ್ನು ಸಾಧಾರಣ ಸಾಕ್ತಕ್ಕಂಥ ರೈತರು ಎಲ್ಲ ಏನಾದ್ರು ಸಮತೋಲನ ಆಹಾರ ಖರೀದಿ ಮಾಡಿಯೇ ಕೊಡೋದು ಉತ್ತಮವಾದ ಒಂದು.
ಹ್ಮ್. ಅಂದರೆ ಈಗ ಮೊಟ್ಟೆಗಳೆಲ್ಲ ಕೊಟ್ಟ ಮೇಲೆ ಮತ್ತೆ ಅವನ್ನ ನಾವು ಮಾಂಸದ ಕೋಳಿಯಾಗಿ ಪರಿವರ್ತಿಸ್ಬೋದು.
ಹೌದು, ಮೊಟ್ಟೆ ಕೊಟ್ಟ ಮೇಲೆ ಅವರು ಕಲ್ಲು ಬರ್ಡ್ಸ್ ಅಂತ ಹೇಳ್ತೀವಿ.
ಹಾಂ.
ತುಂಬ ಏನು ಬೇಡಿಕೆ ಇರೋದಿಲ್ಲ, ಬಟ್ ಒಂದು ನೂರು ನೂರೈವತ್ತು ರೂಪಾಯಿವರೆಗೆ ಹೋಗುತ್ತೆ ಅದು.
ಹಾಂ.
ನಾನು ಆವಾಗಲೇ ಹೇಳಿದಾಗ ಒಂದೂವರೆ ಕೆ ಜಿ ಮೇಲೆ ಬೆಳೆಯೋದಿಲ್ಲ ಅವು.
ಹಾಂ. ಹ್ಮ್.
ಅದನ್ನು ಕಂಡೆಮ್ ಬರ್ಡ್ಸ್ ಅಂತ ಅಥವಾ ಕಲ್ಲು ಬರ್ಡ್ಸ್ ಅಂತ ಕೊಡ್ತಾ ಇರ್ತೀವಿ.
ಆದರೆ ಅವಕ್ಕೂ ಬೇಡಿಕೆ ಇದೆ.
ಅವಕ್ಕೂ ಬೇಡಿಕೆ ಇದೆ, ಅವಕ್ಕೇನು ವೇಸ್ಟ್ ಆಗೋದಾಗೋದಿಲ್ಲ.
ಅಂದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ ಮಾಂಸ.
ಹೌದು, ಗಟ್ಟಿ ಇದೆ.
ಹ್ಮ್.
ಕೆಲವೆಲ್ಲ ಇಷ್ಟಪಡ್ತಾರೆ ಇದನ್ನು ಬಿರಿಯಾನಿ ಗಿರಿಯಾನಿ ಮಾಡಲಿಕ್ಕೆ ಅಂತದ್ದು ಕಷ್ಟ, ಟಫ್ ಇರುತ್ತೆ ಮಾಂಸ, ಒಂದೂವರೆ ಕೆ ಜಿ ಇರುತ್ತೆ.
ಹಾಂ. ಹ್ಮ್. ಹಾಂ. ಹ್ಮ್.
ನಮ್ಮ ಬ್ರಾಯ್ಲರ್ ಕೋಳಿಗಳೆಲ್ಲ ಮೆದು ಮಾಂಸ, ಒಂದು ಯಾಕಂದರೆ ಆರರಿಂದ ಎಂಟು ವಾರ ಆಗಿರ್ತಕ್ಕಂಥದ್ದಲ್ವ, ಹಾಗಾಗಿ ಅದು ಮಾಂಸ ತುಂಬ ಸಾಫ್ಟ್ ಇರುತ್ತೆ, ಜ್ಯೂಸಿ ಆಗಿರುತ್ತೆ.
ಹ್ಮ್. ಹ್ಮ್.
ಇದು ಸ್ವಲ್ಪ ಟಫ್ ಇರುತ್ತೆ.
ಹ್ಮ್. ಇನ್ನು ಕೋಳಿಗಳಿಗೆ ಯಾವ್ಯಾವ ರೋಗಗಳು ಬರ್ತವೆ ಅಂತೀರಿ?
ಕೋಳಿಗಳಿಗೆ ವೈರಸ್ನಿಂದ ಬರ್ತಕ್ಕಂಥ ಕಾಯಿಲೆಗಳು ಇಂಪಾರ್ಟೆಂಟು.
ಹ್ಮ್.
ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಬೇಸಿಗೆ ರಾಣಿಕೇಟ್ ಅಂತ ಇದೆ, ರಾಣಿ ಕೊಕ್ಕರೆ ರೋಗ ಅಂತ, ರಾಣಿಕೇಟ್ ಅಥವಾ ನ್ಯೂ ಕ್ಯಾಸಲ್ ಡಿಸೀಸ್, ಕೊಕ್ಕರೆ ರೋಗ ಅಂತ ಹೇಳ್ತೀವಿ.
ಹಾಂ, ಕೊಕ್ಕರೆ ರೋಗ ಅಂತೀವಿ. ಹ್ಮ್.
ಈ ಒಂದು ಕಾಯಿಲೆ ತುಂಬ ಮಾರಕವಾದ ಕಾಯಿಲೆ.
ಹ್ಮ್.
ಇದರಲ್ಲಿ ಕೋಳಿಗಳಿಗೆ ಉಸಿರಾಟ ತೊಂದರೆ ಬರ್ತದೆ, ಹಸಿರು ಕಲರ್ ಬೇದಿ ಮಾಡ್ತಾ ಇರ್ತವೆ, ಮತ್ತು ಸಾವಿನ ಪ್ರಮಾಣ ತುಂಬ ಹೆಚ್ಚಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಬಹುಶಃ ಕಾಯಿಲೆ ಶುರುವಾಗಿ ಒಂದೆರಡು ದಿನದಲ್ಲಿ ಕೋಳಿ ಕೂಡ ಫುಲ್ ಖಾಲಿ ಆಗೋಗುತ್ತೆ.
ಹಾಂ, ಅಂದರೆ ಹರಡು ಬಿಡುತ್ತದು.
ಅಷ್ಟು ಫಾಸ್ಟಾಗಿ ಹರಡುತ್ತೆ, ಅಷ್ಟು ಬೇಗ ಸಾವನ್ನಪ್ಪುತ್ತೆ. ಮ್ಯಾಕ್ಸಿಮಮ್ ಮಾರ್ಟಾಲಿಟಿ ಆಗುತ್ತೆ ಅದರಲ್ಲಿ, up to ninety nine percent mortality ಆಗಿಬಿಡ್ತದೆ.
ಹ್ಮ್. ಓಹೋ!
ಈ ಒಂದು ಅದಕ್ಕೆ ನಾವು ಲಸಿಕೆಯನ್ನು ಹಾಕಿ ತಡೆಗಟ್ಟಬೇಕಾಗುತ್ತೆ.
ಹ್ಮ್. ಯಾವಾಗ ಹಾಕಬೇಕಾಗತ್ತದು?
ಸಣ್ಣ ಮರಿಗಳಲ್ಲಿ ಏಳನೇ ದಿನಕ್ಕೆ ಎಫ್ ಒನ್ ಡ್ರಾಪ್ಸ್ ಅಂತ ಬರುತ್ತೆ, ಕಣ್ಣಿಗೆ ಮತ್ತು ಮೂಗಿಗೆ ಒಂದು ಡ್ರಾಪ್ಸ್ ಹಾಕ್ತಕ್ಕಂಥದ್ದು.
ಹ್ಮ್. ಹ್ಮ್.
ಆಮೇಲೆ ನಾಲ್ಕನೇ ವಾರದಲ್ಲಿ ಇನ್ನೊಂದು ಕಾಯಿಲೆಗೆ ಬೇಕಾದ ಲಸೋಟ ಅಂತ ಡ್ರಿಂಕಿಂಗ್ ವಾಟರ್ನಲ್ಲಿ ಕೊಡ್ತಕ್ಕಂಥ ವ್ಯಾಕ್ಸಿನ್ ಬರುತ್ತೆ, ಅದನ್ನು ಕೊಡಬೇಕಾಗುತ್ತೆ.
ಹ್ಮ್.
ಆಮೇಲೆ ಹಿತ್ತಲು ಸಾಕ್ತಕ್ಕಂಥ ಕೋಳಿಗಳಾದರೆ ನಾಲ್ಕನೇ ತಿಂಗಳಿನಲ್ಲಿ ಹನ್ನೆರಡು ವಾರ ಕಳೆದ ಮೇಲೆ ನಾವು ಆರ್ ಟು ಬಿ ಇಂಜೆಕ್ಷನ್ ಮಾಡಿಸ್ಬೇಕಾಗುತ್ತೆ.
ಹ್ಮ್. ಹ್ಮ್.
ಇಲ್ಲಕ್ಕೆ ನಮ್ಮ ಆಸ್ಪತ್ರೆಗಳಲ್ಲಿ ಇವೆಲ್ಲ ಸೌಲಭ್ಯಗಳಿದೆ. ಆ ಇಂಜೆಕ್ಷನ್
ಅಂದರೆ ಇದು ಮೊಟ್ಟೆ ಕೋಳಿ ಮತ್ತು ಮಾಂಸದ ಕೋಳಿ ಎರಡಕ್ಕೂ ಮಾಡಬೇಕಾಗತ್ತೆ.
ಎರಡು ಆಗುತ್ತೆ. ಈಗ ಮಾಂಸದ ಕೋಳಿ ಅಂದಾಗ ನಮಗೆ ಮೂರನೇ ಇಂಜೆಕ್ಷನ್ ಪ್ರಶ್ನೆ ಬರೋದೇ ಇಲ್ಲ, ಯಾಕಂದರೆ ಅವು ಐದನೇ ಆರನೇ ವಾರಕ್ಕೆ ಮುಗಿದೋಗುತ್ತೆ.
ಆ ಹ್ಮ್.
ಅದಕ್ಕೆ ನಾವು ಫಸ್ಟು ಏಳನೇ ವಾರ ದಿವಸದಲ್ಲಿ ಕೊಡ್ತಕ್ಕಂಥ ಒಂದು ಡ್ರಾಪ್ಸ್ ಹಾಕೋದು, ಹಾಗೆಯೇ ನಾಲ್ಕನೇ ವಾರದಲ್ಲಿ ಒಂದು ಬೇಸಿಗೆಗಾಲದಲ್ಲಿ ಒಂದು ಲಸೋಟ ಡ್ರಿಂಕಿಂಗ್ ವಾಟರ್ನಲ್ಲಿ ಕೊಟ್ಟರೆ ಸಾಕಾಗುತ್ತೆ.
ಹ್ಮ್. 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 ಹ್ಮ್.
ಅದಲ್ಲದೇ I B D ಅಂತಕ್ಕಂಥ ಇನ್ನೊಂದು ಕಾಯಿಲೆ ಇದೆ, ಇನ್ಫೆಕ್ಷಸ್ ಬರ್ಸಲ್ ಡಿಸೀಸ್ ಅಂತ, ಗುಂಬಾರೋ ಡಿಸೀಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲೂ ಕೂಡ ವ್ಯಾಕ್ಸಿನ್ ಮಾಡಬೇಕಾಗುತ್ತೆ.
ಹ್ಮ್.
ಅದರ ನಂತರದಿಂದ ಹದಿನಾಲ್ಕು ದಿವಸದಲ್ಲಿ ಅದ್ರಲ್ಲಿ ಡ್ರಿಂಕಿಂಗ್ ವಾಟರ್ನಲ್ಲಿ ವ್ಯಾಕ್ಸಿನ್ ಕೊಡಬೇಕಾಗುತ್ತೆ. ಅದನ್ನು ಈ ವ್ಯಾಕ್ಸಿನಲ್ಲಿ ಇದು ಕೂಡ ಕಾಯಿಲೆ ಏನಾಗುತ್ತೆ, ಬಿಳಿ ಕಲರು ಬೇದಿ ಮಾಡ್ತಾ ಇರ್ತವೆ.
ಹ್ಮ್. ಹ್ಮ್.
ಹಾಗೆಯೇ ಲಿಂಗರಿಂಗ್ ಮಾರ್ಟಾಲಿಟಿ ಅಂತ ಹೇಳ್ತೀವಿ, ಅಂದರೆ ಅಷ್ಟೇ ಸಾಯಲ್ಲ, ದಿನಕ್ಕೆ ಎರಡು ಮೂರು ನಾಲ್ಕು ಹಿಂಗೆ ಹೋಗ್ತಾ ಇರ್ತದೆ.
ಹಾಂ. ಓಹೋಹೋ! ಹ್ಮ್.
ಡೆತ್ ಪ್ಯಾಟರ್ನ್ ಬೇರೆ ಟೈಪ್ ಇರುತ್ತೆ.
ಹ್ಮ್.
ಹಾಗೆ ಹೋಗಿ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕೋಳಿಗಳು ಸಾಯ್ತವೆ.
ಹ್ಮ್.
ಇದೆರಡು ಬ್ರಾಯ್ಲರ್ ಕೋಳಿಗಳಲ್ಲಿ ಇಂಪಾರ್ಟೆಂಟು ವ್ಯಾಕ್ಸಿನ್ ಮಾಡ್ತಕ್ಕಂಥ ತಡೆಗಟ್ಟಬಹುದಾದಂಥ ಎರಡು ಕಾಯಿಲೆಗಳು ಇವೆರಡು ವೈರಸ್ಸಿಂದ ಬರ್ತಕ್ಕಂಥ ಕಾಯಿಲೆಗಳು.
ಹಾಂ. ಹಾಂ, ಹಾಂ. ಅಂದರೆ ವೈರಸ್ ಕಾಯಿಲೆಗಳು. ಹಾಂ, ಇವನ್ನ ಬಿಟ್ಕೊಂಡ್ರೆ ಇನ್ಯಾವು ಬರ್ತವೆ?
ಬಿಟ್ಟರೆ ಬ್ಯಾಕ್ಟೀರಿಯಲ್ ಕಾಯಿಲೆಗಳಿದ್ದಾವೆ.
ಹ್ಮ್.
ಫೌಲ್ ಕಾಲರ್ ಅಂತಿದೆ, ಫೌಲ್ ಟೈಫಾಯ್ಡ್ ಅಂತಿದೆ.
ಹಾಂ. ಓಹ್!
ಫೌಲ್ ಕಾಲರ್ ಅಂದಾಗ ಅದರಲ್ಲಿ ತಲೆ ಎಲ್ಲ ದಪ್ಪ ಆಗ್ತಾ ಇರ್ತದೆ, ಮೂಗಲ್ಲಿ ನೀರು ಬರ್ತಾ ಇರ್ತದೆ, ಮತ್ತು ಅವು ನಿಲ್ಲಿಗಾಗೋದಿಲ್ಲ, ಲೆಥರ್ಜಿಕ್ ಆಗಿರ್ತವೆ.
ಹ್ಮ್.
ಮತ್ತು ಫೌಲ್ ಟೈಫಾಯ್ಡ್ ಅಂತ ಬರುತ್ತೆ. ಫೌಲ್ ಟೈಫಾಯ್ಡ್ ಅಂದರೆ ಸಾಲ್ಮೊನೆಲ್ಲದಿಂದ ಬರ್ತಕ್ಕಂಥ ಕಾಯಿಲೆ ಅದು.
ಓಹ್! ಹ್ಮ್.
ಅದರಲ್ಲೂ ಕೂಡ ಕೋಳಿಗಳು ಬ್ಯಾಸಿಲ್ ವೈಟ್ ಡೈರಿಯಾ ಅಂತ ಹೇಳ್ತೀವಿ, ಬಿಳಿ ಕಲರ್ ಬೇದಿ ಮಾಡ್ತಾ ಇರ್ತವೆ.
ಹ್ಮ್. ಹ್ಮ್.
ಸಣ್ಣ ಕೋಳಿಗಳಲ್ಲಿ ಮರಣ ಪ್ರಮಾಣವನ್ನು ಪ್ರಮಾಣ ಹೆಚ್ಚಿರುತ್ತೆ.
ಅಂದರೆ ಇದಕ್ಕೇನು ಆಹಾರದ ಮೂಲಕನೇ ಏನಾದರೂ ಕೊಡಬೇಕಾಗತ್ತಾ ಹೇಗೆ?
ಅದಕ್ಕೆ ಕೆಲವು ಕಡೆ ವ್ಯಾಕ್ಸಿನ್ಸ್ ಇದೆ, ಬಟ್ ಇದಕ್ಕೆ ವ್ಯಾಕ್ಸಿನ್ ಮಾಡ್ತಾ ಇಲ್ಲ. ಫುಲ್ ಟೈಫಾಯ್ಡ್ಗೆ ಸಾಲ್ಮೊನೆಲ್ಲಕ್ಕೆ ಏನು ವ್ಯಾಕ್ಸಿನ್ ಮಾಡ್ತಾ ಇಲ್ಲ.
ಇನ್ನು ಶಿಲೀಂಧ್ರ ರೋಗಗಳು ಬರ್ತವೆ.
ನಾವು ಫಂಗಸ್ಸಿಂದ ಬರ್ತಕ್ಕಂಥ ಕಾಯಿಲೆಗಳಿದೆ.
ಹ್ಮ್.
ಅದು ಸಾಮಾನ್ಯವಾಗಿ ಜೋಳದಲ್ಲೆಲ್ಲ ಫಂಗಸ್ ಇರುತ್ತೆ.
ಓಹೋ!
ಆ ಫಂಗಸ್ಸನ್ನು ಮೇವಲ್ಲ ಬಂದಾಗ ಅದು ಬಂದು ಲಿವರ್ನಲ್ಲಿ ಸ್ವೆಲ್ಲಿಂಗ್ ಎಲ್ಲ ಆಗಿ ಹೊಟ್ಟೆಲಿ ನೀರು ತುಂಬಿಕೊಂಡ್ಬಿಡ್ತದೆ.
ಹ್ಮ್. ಓಹೋಹೋ!
ಅಸೈಟಿಸ್ ಅಂತ ಹೇಳ್ತೀವಿ.
ಹ್ಮ್, ಹ್ಮ್, ಹ್ಮ್.
ನೀರು ತುಂಬಿಕೊಂಡು ಕೋಳಿಗಳು ಮರಣ ಹೋಗ್ತವೆ.
ಹಾಂ. ಕೋಳಿ ಸಾಕಾಣಿಕೆ ಮಾಡಬೇಕಾದ್ರೆ ಸಂಬಂಧಪಟ್ಟ ಒಂದು ಒಳ್ಳೆಯ ಜಾತಿಯ ಮರಿಗಳು ಮತ್ತು ಮೊಟ್ಟೆಗಳು ಇವೆಲ್ಲ ಎಲ್ಲಿ ಸಿಗ್ತವೆ ಅಂತೀರಿ?
ಹ್ಞೂ ನಮ್ಮ ಕೊಡಗು ಜಿಲ್ಲೆಗೆ ಹೇಳೋದಾದರೆ ನಮ್ಮಲ್ಲಿ ಜಿಲ್ಲಾ ಕೋಳಿ ಸಾಕಾಣಿಕೆ ಕೇಂದ್ರ ಇದೆ ಕೂಡಿಗಿನಲ್ಲಿ.
ಹ್ಮ್.
ಅಲ್ಲಿ ಗಿರಿರಾಜ ಕೋಳಿಗಳು ಮತ್ತು ನಾಟಿ ಕೋಳಿಗಳು ಇವೆರಡರದ್ದು ಒಂದು ದಿನದ ಮರಿಯನ್ನು ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಜಿಲ್ಲಾ ಪಂಚಾಯತ್ ತಾಲೂಕು ಅನುದಾನಗಳು ಬಂದಾಗ ನಾವು ಸಾಕಾಣಿಕೆ ಮಾಡಿ ರೈತರಿಗೆ ಐದರಿಂದ ಹತ್ತು ಕೋಳಿಗಳನ್ನ ವಾರ ಮೂರನೇ ವಾರ ಕೋಳಿ ಕೊಡ್ತಕ್ಕಂಥ ಯೋಜನೆ ಇದೆ.
ಹ್ಮ್. ಹ್ಮ್.
ಇಲ್ಲದಿದ್ರೂ ಕೂಡ ಪ್ರತಿ ವಾರದಲ್ಲಿ ಗುರುವಾರ ದಿನ ನಮ್ಮಲ್ಲಿ ಹ್ಯಾಚ್ ಇರುತ್ತೆ.
ಹ್ಮ್. ಹ್ಮ್.
ಅವತ್ತು ನಾವು ಅಡ್ವಾನ್ಸಾಗಿ ಬುಕ್ ಮಾಡಿಕೊಂಡ್ರೆ ಅವರಿಗೆ ಒಂದು ದಿನ ಗಿರಿರಾಜ ಕೋಳಿಗಳ ಮರಿಗಳು ಸಿಗುತ್ತೆ.
ಹ್ಮ್.
ಹಾಗೆಯೇ ನಾಟಿ ಕೋಳಿಗಳ ಮರಿಗಳು ಕೂಡ ನಮ್ಮಲ್ಲಿ ಅಲ್ಲಿ ಸಿಗುತ್ತೆ.
ಹ್ಮ್.
ಅಲ್ಲಿ ನಾವು ಮಾತೆಗಳು ಸಾಕೊಂಡಿದ್ದೀವಿ.
ಮತ್ತೆ ಈಗ ನಾವೇ ಮರಿ ಮಾಡಿಸ್ತೀವಿ ಅಂದ್ರೆ ಮೊಟ್ಟೆಗಳು ಸಿಗ್ತವೆ ಏನಾದರೂ?
ಮೊಟ್ಟೆಗಳು ನಮ್ಮಲ್ಲಿ ಹೆಚ್ಚಿಗೆ ಇದ್ದಾಗ ಮಾತ್ರ ಕೊಡ್ತೀವಿ. ಹ್ಯಾಚರಿಗೆ ಬೇಕಾದಂಥ ಇದ್ದು ಹೆಚ್ಚುವರಿ ಇದ್ದಾಗ ಮಾತ್ರ ಕೊಡಲಿಕ್ಕೆ ಅವಕಾಶ ಇದೆ.
ಹ್ಮ್. ಹಾಂ.
ಇಲ್ಲ ಸಾಮಾನ್ಯವಾಗಿ ಕಡಿಮೆ ಸ್ವಲ್ಪ ಮರಿಗಳನ್ನ ಕೊಡ್ತೀವಿ.
ಹ್ಮ್. ಇನ್ನೊಂದು ಪ್ರಶ್ನೆ ಬರುತ್ತೆ, ಫಾರಂ ಕೋಳಿ ಮೊಟ್ಟೆಗಳು ಇವು ಫಲವತ್ತಾಗಿರ್ತಾವ ಅಥವಾ ಅವು ಸಸ್ಯಾಹಾರಿ ಮೊಟ್ಟೆಗಳ?
ಹೌದು, ಇಲ್ಲ ಇವೆಲ್ಲ ಸಸ್ಯಾಹಾರಿ ಮೊಟ್ಟೆಗಳಂತಾನೆ. ಯಾಕಂದರೆ ನಮಗೆ ಲೇಯರ್ ಕೋಳಿಗಳು ಸಾಕಾಣಿಕೆ ಮಾಡಬೇಕಾದ್ರೆ ಹುಂಜ ಕೋಳಿಗಳ ಅವಶ್ಯಕತೆ ಬರೋದಿಲ್ಲ.
ಹ್ಮ್. ಹಾಂ.
ಕೋಳಿ ಮೊಟ್ಟೆ ಹಾಕಬೇಕಾದ್ರೆ ಅದಕ್ಕೆ ಹುಂಜಿನ ಅವಶ್ಯಕತೆ ಇರೋದಿಲ್ಲ.
ಹ್ಮ್.
ನಾನು ಆವಾಗಲೇ ಹೇಳಿದಾಗೆ ಹದಿನೆಂಟರಿಂದ ಇಪ್ಪತ್ತು ವಾರದಲ್ಲಿ ನಾವು ಕೋಳಿಗಳನ್ನ ಕೆ ಜಿ ಬಿಡ್ತೀವಿ ಅಂತ ಹೇಳಿದ್ದೀವಲ್ಲ, ಮೊಟ್ಟೆ ಇರ್ತಕ್ಕಂಥ ಲೇಯರ್ ಕೋಳಿಗಳನ್ನು ಒಂದೇ ದಿನದ ಮರಿಗಳಲ್ಲೇ ನಾವು ಸೆಕ್ಸಿಂಗ್ ಮಾಡಿಬಿಡ್ತೀವಿ.
ಹ್ಮ್. ಹ್ಮ್.
ಅದನ್ನು ಅದನ್ನು ಅದು ಟೆಕ್ನಿಕಲ್ ಸೆಕ್ಸಿಂಗ್ ಮಾಡಿಬಿಟ್ಟು ಅದರಲ್ಲಿ ಗಂಡು ಕೋಳಿಗಳನ್ನು ಬೇರ್ಪಡಿಸಿಬಿಡ್ತೀವಿ.
ಹ್ಮ್. ಹಾಂ. ಪ್ರತ್ಯೇಕ ಮಾಡಿರ್ತೀರಿ.
ಹಾಂ ಹೌದು, ಯಾಕಂದರೆ ಮೊಟ್ಟೆ ಇಡ್ತಕ್ಕಂಥ ಕೋಳಿಗಳು ಅವು ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡೋದು ಐದನೇ ತಿಂಗಳಲ್ಲಿ, ನೂರ ಮೂವತ್ತರಿಂದ ನೂರ ಐವತ್ತು ದಿನದಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡ್ತವೆ.
ಹ್ಮ್. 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 ಹ್ಮ್.
ಅಷ್ಟು ದಿನ ನಾವು ಈ ಗಂಡು ಕೋಳಿಗಳು ಸಾಕೋದನ್ನು ರೈತನಿಗೆ ತುಂಬ ಹೊರೆ ಆಗಿಬಿಡ್ತದೆ.
ಹೊರೆ ಆಗುತ್ತೆ. ಹಾಂ, ಹಾಂ.
ಆಗ ನಾವು ಅಲ್ಲಿನೇ ಅದನ್ನು ಬೇರ್ಪಡಿಸ್ಬಿಟ್ಟಿರ್ತೀವಿ.
ಹ್ಮ್, ಹ್ಮ್.
ಹಾಗಾಗಿ ಕೋಳಿಗಳು ಮೊಟ್ಟೆ ಇಡಲಿಕ್ಕೆ ಗಂಡು ಕೋಳಿ ಅವಶ್ಯಕತೆ ಇರೋದಿಲ್ಲ.
ಹ್ಮ್.
ಹಾಗಾಗಿ ನಮ್ಗೆ ಏನು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಏನು ಟೇಬಲ್ ಎಗ್ಸ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಜೀವಕೋಶ ಇರೋದಿಲ್ಲ, ಜೀವದ ಪ್ರಶ್ನೆ ಇರೋದಿಲ್ಲ.
ಹ್ಮ್. ಅವು ಫಲವತ್ತಾಗಿರಲ್ಲ.
ಹಾಗಾಗಿ ವೆಜಿಟೇರಿಯನ್ಸ್ ನಾವು ಹೇಗೆ ಈ ಜೇನನ್ನು ಉಪ ಸೇವಿಸ್ತೇವೋ, ಹೇಗೆ ಹಾಲನ್ನು ಸೇವಿಸ್ತೀವೋ, ಅದೇ ಥರ ಈ ಮೊಟ್ಟೆನೂ ಕೂಡ ನಾವು ವೆಜಿಟೇರಿಯನ್ ಮೊಟ್ಟೆ ಅಂತ ಹೇಳಿ ಪ್ರತಿಪಾದನೆ ಮಾಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಸೇರಿಸ್ಬೋದು ಸೇವಿಸ್ಬೋದು.
ಅಂದರೆ ಯಾವುದೇ ಮುಜುಗರ ಇಲ್ದಲೆ ಸೇವಿಸ್ಬೋದು. ಈಗ ಎಗ್ಗೇರಿಯನ್ ಅಂತ ಒಂದು ಬರ್ತಾ ಇದೆ ಆ ರೀತಿಯಾಗಿ.
ಹೌದು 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 ಹೌದು
ಹಾಂ, ಹಾಂ, ಹಾಂ. ಈಗ ಡಾಕ್ಟರ್ ಪ್ರಸನ್ನ ಅವರೇ, ಕೆಲವು ಕಡೆ ಈ ಕೋಳಿ ಸಾಕಾಣಿಕೆ ಮಾಡೋರಿಗೆ ಖಾಸಗಿ ಕಂಪನಿಗಳು ಕೂಡ ಸಹಾಯ ಮಾಡ್ತವೆ ಅಂತ ಕೇಳಿದ್ವಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು ಹೌದು ಹೌದು. ಈಗ ಇಂಟಗ್ರೇಷನ್ ಅಂತಕ್ಕಂಥದ್ದು ನಮ್ಮ ಕೊಡಗು ಜಿಲ್ಲೆಗೆ ನಿಧಾನವಾಗಿ ಕಾಲಿಡ್ತಾ ಇದೆ.
ಹಾಂ.
ಯಾಕಂದರೆ ಈ ಇಂಟಗ್ರೇಷನ್ನಲ್ಲಿ ಸಾಕ್ತಕ್ಕಂಥದ್ದು ಬೇರೆ ಜಿಲ್ಲೆಗಳಲ್ಲಿ ತುಂಬ ವರ್ಷಗಳನ್ನು ನಡೀತಾ ಇತ್ತು.
ಹ್ಞೂ.
ದೊಡ್ಡ ದೊಡ್ಡ ಕೋಳಿ ಉದ್ಯಮ ನಡೆಸ್ತಕ್ಕಂಥ ಕಂಪನಿಗಳು ಅವ್ರೇನು ಮಾಡ್ತಾರೆ, ಅವಾಗ ರೈತರ ಹತ್ರ ಮೂಲಭೂತ ಒಂದು ಸೌಲಭ್ಯ ಇದ್ರೆ ಸಾಕು, ಅವರಿಗೆ ಬಾಡಿಗೆಗೆ ಇರ್ತಕ್ಕಂಥ ಶೆಡ್ ಇರ್ಬೋದು ಅಥವಾ ಅವ್ರ ಸ್ವಂತ ಶೆಡ್ ಇದ್ರೆ ಸಾಕಾಗಿತ್ತು. ಆ ಕಂಪನಿಯವರು ಅವರೇನೆ ಅವರಿಗೆ ಕೋಳಿ ಮರಿಗಳನ್ನು ಕೊಡ್ತಾರೆ, ಬೇಕಾದಂಥ ಸಮತೋಲನ ಆಹಾರವನ್ನು ಅವರೇ ಪೂರೈಸ್ತಾರೆ. ಹಾಗೇನೆ ಅವರಿಂದ ಕೋಳಿಗಳನ್ನ ಕೂಡ ಬೈಬ್ಯಾಕ್ ಕೂಡ ಮಾಡ್ತಾರೆ. ಹಾಗೆ ರೈತರಿಗೆ ಏನಪ್ಪ ಅಂದ್ರೆ ಒಂದು ಕೆಜಿ ಕೋಳಿ ಮಾಂಸದ ಮೇಲೆ ಐದರಿಂದ ಏಳು ರೂಪಾಯಿಯಷ್ಟು ಪ್ರಾಫಿಟ್ ಅನ್ನು ಕೊಡ್ತಾರೆ ಅವರಿಗೆ. ಈ ತರ ಇಂಟಿಗ್ರೇಷನ್ ಸಂಪಾಜೆ ಭಾಗದಲ್ಲಿ ಈಗ ಕಾಲಿಡ್ತಾ ಇದೆ. ಕಳೆದ ಒಂದು ವರ್ಷದಿಂದ ಒಂದಷ್ಟು ಜನ ಸಂಪಾಜೆ ಭಾಗದಲ್ಲಿ ಬ್ರಾಯ್ಲರ್ ಕೋಳಿ ಸಾಕಾಣಿಕೆಗೆ ಮುಂದೆ ಬರ್ತಾ ಇದ್ದಾರೆ.
ಹ್ಮ್
ದಕ್ಷಿಣ ಕನ್ನಡದ ಭಾಗದ ಪೆರಾಜೆ, ಸಂಪಾಜೆ, ಚೆಂಬು ಈ ಭಾಗದಲ್ಲಿ ಈ ಒಂದು ಸ್ವಲ್ಪ ಇಂಟಿಗ್ರೇಷನ್ ಪಿಕಪ್ ಆಗ್ತಾ ಇದೆ.
ಹ್ಮ್
ನಮ್ಮ ಸೋಮವಾರಪೇಟೆ, ಕುಶಾಲನಗರ ಭಾಗದಲ್ಲೂ ಕೂಡ ಇದೆ.
ಹ್ಮ್
ನಮ್ಮ ಮಡಿಕೇರಿ ಮತ್ತು ವಿರಾಜಪೇಟೆ ಭಾಗದಲ್ಲಿ ಸ್ವಲ್ಪ ಈ ಒಂದು ಸ್ವಲ್ಪ ಅದು ಬರಬೇಕಾಗಿದೆ.
ಹ್ಮ್ ಇನ್ನೂ ಅದು ಪ್ರಾರಂಭ ಆಗಬೇಕಾಯ್ತು.
ಅದು ಬಂದರೆ ರೈತರಿಗೆ ಸ್ವಲ್ಪ ಕಡಿಮೆ ಬಂಡವಾಳ ಕಂಪನಿ ಕಡೆಯಿಂದ ಬರೋದ್ರಿಂದ ಹೆಚ್ಚಿನ ಜನ ಆಸಕ್ತಿ ವಹಿಸಿ ಇದನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್ ಅಂದರೆ ಪ್ರತಿ ಕಿಲೋಗ್ರಾಮ್ಗೆ ಐದರಿಂದ ಏಳು ರೂಪಾಯಿ ಸಿಕ್ಕರೆ ಅದು ಪರವಾಗಿಲ್ವಾ ಅದು?
ಏಳು ರೂಪಾಯಿವರೆಗೂ ಅವರಿಗೆ ಅವ್ರಿಗೆ ಕೊಡ್ತಾರೆ, ಒಳ್ಳೆಯ ಒಂದು ಆದಾಯ ಅಂತ ಹೇಳ್ಬೋದು.
ಹಾಂ ಹಾಂ
ಅವ್ರ ಹತ್ರ ಒಂದು ಕಟ್ಟಡ ಅಥವಾ ಕಟ್ಟಡ ಲೀಸೆ ತಗೊಂಡು ಕೂಡ ಸಾಕ್ಲಿಕ್ಕೆ ಕೂಡ ಇರ್ತದೆ.
ಹ್ಞೂ
ವಿದ್ಯುತ್ ಶಕ್ತಿ ಇರಬೇಕು, ಕಟ್ಟಡ ಇರಬೇಕಷ್ಟೇ. ಇದೆರಡು ಸೌಲಭ್ಯ ಇದ್ದರೆ
ಜೊತೆಗೆ ಈ ಉಪಕರಣಗಳು ಇವೆಲ್ಲ ಹೊಂದಿಸ್ಕೊಂಡಿರ್ಬೇಕು.
ಸ್ವಲ್ಪ ಹೊಂದಿಸ್ಕೋಬೇಕಾಗುತ್ತೆ. ಅದು ಕಂಟಿನ್ಯೂಸ್ ಆಗಿ ಅವ್ರು ಬ್ಯಾಚ್ ಕೊಡ್ತಾರೆ.
ಅಂದರೆ ಮರಿಗಳು ಮತ್ತು ಆಹಾರ ಎಲ್ಲ ಕೊಡ್ತಾರೆ ಅವರು.
ಮರಿ ಆಹಾರ ಮತ್ತು ಮಾರ್ಕೆಟಿಂಗ್ ಸಮಸ್ಯೆ ಇರೋದಿಲ್ಲ ಅವರಿಗೆ, ಅವರೇ ಅದನ್ನು ವಾಪಸ್ ತಗೊಂಡು ಹೋಗೋದ್ರಿಂದ ಹಾಂ ಅದೆಲ್ಲವೂ ಕೂಡ ಅವರೇ ಪೂರೈಸ್ತಾರೆ ಅವರೇ ಪೂರೈಸ್ತಾರೆ.
ಮಾರ್ಕೆಟಿಂಗ್ ಸಮಸ್ಯೆ ಇರುತ್ತೆ, ಜೊತೆಗೆ ಈ ಬೇಕಾದಂಥ ಔಷಧಿಗಳು ಮತ್ತು
ಮತ್ತು ಒಂದು ಟೆಕ್ನಿಕಲ್ ಸರ್ವಿಸಸ್ ಕೂಡ ಅವರೇ ಕೊಡ್ತಾರೆ. ಈ ದೊಡ್ಡ ಹ್ಯಾಚರಿನಲ್ಲಿ ಇಲಾಖೆ ವತಿಯಿಂದ ಕೂಡ ಅವರಿಗೆ ಸೇವೆಗಳನ್ನು ಕೊಡ್ತೀವಿ ನಾವು.
ತಾಂತ್ರಿಕ ಒಂದು ಹ್ಞೂ
ಬಟ್ ಆದರೂ ಮರಿಗಳು ಸಪ್ಲೈ ಮಾಡಿದಂಥ ಕಂಪನಿ ಅವರು ಕೂಡ ಟೆಕ್ನಿಕಲ್ ಸರ್ವಿಸಸ್ ಏನು ಬೇಕು ಅವರಿಗೆ ವೆಟರ್ನರಿ ಸರ್ವಿಸಸ್ ಕೂಡ ಅವರು ಪ್ರೊವೈಡ್ ಮಾಡ್ತಾರೆ.
ಹ್ಞೂ ಹ್ಞೂ ಅದು ಒಂದು ರೀತಿ ಇಬ್ಬರಿಗೂ ಅನುಕೂಲ ಅಂತೀರಾ?
ಹಾಗಾಗಿ ಹೌದೌದು, ರೈತರಿಗೂ ಅನುಕೂಲನೇ, ಹಾಗೇನೆ ಸಾಕಾಣಿಕೆ ಮಾಡಿಕೊಡೋದ್ರಿಂದ ಅವ್ರಿಗೆ ಕೂಡ ಅನುಕೂಲ ಆಗುತ್ತೆ.
ಅಂದರೆ ಅವರಿಗೆ ಮಾರುಕಟ್ಟೆ ಸಮಸ್ಯೆ ಇರಲ್ಲ. ಹ್ಞೂ ಹ್ಞೂ ಮತ್ತು ಮೊದಲೇ ಇಷ್ಟು ಬೆಲೆ ಅಂತ ಅವರು ನಿರ್ಧಾರ ಮಾಡಿರ್ತಾರೆ.
ರೈತರಿಗೆ ಮಾರುಕಟ್ಟೆ ಸಮಸ್ಯೆ ಇರಲ್ಲ. ಹಾಂ ನಿರ್ಧಾರ ಮಾಡಿರ್ತಾರೆ. ಮತ್ತು ಇಲ್ಲಾಂದ್ರೂ ಇವರಿಗೆ ರೈತರಿಗೆ ಕೊಡ್ತಕ್ಕಂಥದ್ದು ಕೊಡ್ತಾರೆ.
ಹ್ಞೂ
ಅವರೇ ಮಾರ್ಕೆಟಿಂಗ್ ಮಾಡೋ ದೊಡ್ಡ ಪ್ರಮಾಣದಲ್ಲಿ ಅವರು ತಗೊಳ್ಳೋದ್ರಿಂದ ರೈತರಿಗೆ ಕೊಡ್ತಕ್ಕಂಥದ್ದು ಐದರಿಂದ ಫಸ್ಟೇ ಅದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಅದ್ರ ಪ್ರಕಾರ ಅವರಿಗೆ ಕೊಡ್ತಾ ಇರ್ತಾರೆ.
ಒಂದು ರೀತಿ ಇದು ಒಂದು ಒಪ್ಪಂದ ಕೃಷಿ ಅಂತಲೂ ಹೇಳ್ಬೋದು.
ಒಪ್ಪಂದ ಕೃಷಿ, ಹೌದು ಹೌದು ಹೌದು. ಈ ಇಂಟಿಗ್ರೇಷನ್ನು ಇದು ಒಳ್ಳೆಯ ಒಂದು ಪದ್ಧತಿ ಪಿಕಪ್ ಆಗ್ತಾ ಇದೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕೋಳಿ ಸಾಕಾಣಿಕೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಕೆ ಎ ಪ್ರಸನ್ನ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಏಳು ಎರಡು ಏಳು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಏಳು ಎರಡು ಏಳು ಆರು. ತುಂಬ ಸಂತೋಷ ಡಾಕ್ಟರ್ ಪ್ರಸನ್ನ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕೋಳಿ ಸಾಕಾಣಿಕೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ಕೋಳಿ ಸಾಕಣೆ ಈ ಕುರಿತು ಡಾಕ್ಟರ್ ಕೆಎ ಪ್ರಸನ್ನ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.